ನಂದನ ವಾಹಿನಿಯ ಸಮಸ್ತ ವೀಕ್ಷಕ ಬಾಂಧವರಿಗೆ ನಮಸ್ಕಾರಗಳು ಕಲಬುರಗಿ ದೂರದರ್ಶನ ಕೇಂದ್ರ ಪ್ರಸ್ತುತಪಡಿಸುವ ಯುವ ಸಂಪದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಲಕ್ಷಗಟ್ಟಲೆ ಸಂಬಳವನ್ನ ಪಡೆದುಕೊಂಡು ಅದೆಷ್ಟೇ ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಯಾರೋ ನೀಡುವ ಆದೇಶಗಳನ್ನ ಪಾಲಿಸುತ್ತಾ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡಿಕೊಂಡಿರೋದು ಅಂದರೆ ಕೆಲವರಿಗೆ ಕಸಿವಿಸಿ ನನ್ನದೇ ಆದಂತಹ ಒಂದು ಸ್ವಂತ ಉದ್ಯಮವಿರಬೇಕು ನದಕ್ಕೆ ನಾನೇ ಬಾಸ್ ಆಗಿರಬೇಕು ಅನ್ನೋದು ಬಹುತೇಕರ ಬಯಕೆ ಅದಕ್ಕಾಗಿಯೇ ಇತ್ತೀಚಿನ ದಿನಗಳಲ್ಲಿ ಭಾರತದ ಯುವ ಜನತೆ ಸ್ವಂತ ಉದ್ಯಮದತ್ತ ಹೆಚ್ಚು ಒಲವನ್ನ ತೋರಿಸುತ್ತಿದ್ದಾರೆ ಈ ಸ್ಟಾರ್ಟ್ಅಪ್ಗಳಿಗೆಂದೇ ಉತ್ತೇಜನ ನೀಡುವುದಕ್ಕೆ ಭಾರತ ಸರ್ಕಾರವು ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆಯನ್ನ ಹಮ್ಮಿಕೊಂಡಿದೆ ಅದರಲ್ಲಿ ಕರ್ನಾಟಕಕ್ಕೆಂದೇ ಪ್ರತ್ಯೇಕವಾಗಿ ಸ್ಟಾರ್ಟ್ಅಪ್ ಕರ್ನಾಟಕ ಯೋಜನೆ ಕೂಡ ಈಗಾಗಲೇ ಜಾರಿಯಾಗಿದೆ ಎಲಿವೇಟ್ ಕರ್ನಾಟಕ ವತಿಯಿಂದ ಪ್ರಶಸ್ತಿಯನ್ನ ಗಳಿಸಿಕೊಂಡಿರುವಂತಹ ಕಲಬುರಗಿಯ ನವ ಉದ್ಯಮಿಗಳಾದ ಅಂಕುಶ್ ಪಾಟೀಲ್ ಮತ್ತು ಸುನೀಲ್ ವಿಭೂತಿ ಅವರು ಇಂದು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅವರೊಂದಿಗೆ ಸ್ಟಾರ್ಟಪ್ ಲೋಕದ ಕುರಿತು ಚರ್ಚಿಸೋಣ ಸರ್ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ಮೊದಲಿಗೆ ಸ್ಟಾರ್ಟಪ್ ಅಂದ್ರೆ ಏನು ಸರ್ ಸೊ ಬೇಸಿಕಲಿ ಸ್ಟಾರ್ಟ್ಅಪ್ ಅಂದ್ರೆ ಏನು ನಾವು ಇನಿಷಿಯೇಟ್ ಮಾಡೋ ಟೈಮಿಗೆ ಒಂದು ಮಾತು ಹೇಳ್ತೀವಿ ನಿಮ್ಮಲ್ಲಿ ಒಂದು ಏನಾದ್ರೂ ಐಡಿಯಾ ಇತ್ತ ಆ ನೀವು ಏನ್ ಹೆಂಗ್ ಅದಕ್ ಸೊಲ್ಯೂಷನ್ ಕೊಡ್ತೀರಾ ಏನ್ ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಕೊಡ್ತೀರಾ ಐಡಿಯಾ ಅಂದ್ರೆ ಅಷ್ಟೇ ಒಂದು ಐಡಿಯಾ ಇಲ್ಲ ಆ ಐಡಿಯಾಗ್ ಏನಾರ ವ್ಯಾಲ್ಯೂ ಇರಬೇಕು ವ್ಯಾಲ್ಯೂ ಪ್ರಪೋಸಿಷನ್ ಇರಬೇಕು ಅದಕ್ಕೆ ಆ ಐಡಿಯಾಗ್ ನೀವ್ ಹೆಂಗ್ ಬಂದು ಓಳಸ್ತೀರಾ ಹೋಗ್ತೀರಾ ಆ ಐಡಿಯಾಗು ಬಿಸ್ನೆಸ್ ಒಳಗೆ ಹೆಂಗೆ ಕನ್ವರ್ಟ್ ಮಾಡ್ತೀರಾ ಅದಕ್ಕೆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಮಾರ್ಕೆಟ್ ಕಸ್ಟಮೈಸೇಷನ್ ಏನಿದೆ ಮತ್ತೆ ಮಾರ್ಕೆಟ್ ಪೊಟೆನ್ಶಿಯಲ್ ಏನಿದೆ ಮಾರ್ಕೆಟ್ ಸೆಗ್ಮೆಂಟ್ ಏನಿದೆ ಸಣ್ಣದ ಐಡಿಯಾ ತಗೊಂಡು ಆ ಐಡಿಯಾಗೆ ಯಾವ ತರ ಸೊಲ್ಯೂಷನ್ ಕೊಡ್ಬೇಕು ಆ ತರ ಸೊಲ್ಯೂಷನ್ ಕೊಟ್ಟು ಅದಕ್ಕೆ ಏನ್ ಬಿಸ್ನೆಸ್ ರಿಕ್ವೈರ್ಮೆಂಟ್ಸ್ ಮುಂದಿದೆ ಬಿಸ್ನೆಸ್ ರಿಕ್ವೈರ್ಮೆಂಟ್ಸ್ ಫುಲ್ಫಿಲ್ ಆಗ್ತಾ ಇದೆ ಏನಿಲ್ಲ ಮತ್ ಕಸ್ಟಮರ್ ಸೆಗ್ಮೆಂಟ್ಸ್ ಏನಿದೆ ಮತ್ತು ಆ ಬಿಸ್ನೆಸ್ ಬಿಸ್ನೆಸ್ ಮತ್ತೆ ಎಂಪ್ಲಾಯ್ಮೆಂಟ್ ಏನಾದ್ರು ಜಾಸ್ತಿ ಕೊಡ್ಬೋದಾ ಏನು ಎಂಪ್ಲಾಯ್ಮೆಂಟ್ ಕೊಡಕ್ ಸಾಧ್ಯತೆ ಇದೆ ಅದು ಐಡಿಯಾ ಏನಿಲ್ಲ ಆದರೆ ಒಂದ್ ಸಣ್ಣ ಐಡಿಯಾ ಅಲ್ಲಿ ಬಂತು ಯಾಕೆ ನಾವು ಇದು ಎಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ಆನ್ಲೈನ್ ಯಾಕೆ ಮಾಡಕ್ ಸಾಧ್ಯ ಇಲ್ಲ ಆ ರೀತಿ ಇದೆ ಒಂದ್ ಸಣ್ಣದ ಐಡಿಯಾ ಅಲ್ಲಿ ಇನಿಶಿಯೇಟ್ ಆಯ್ತು ಇನಿಶಿಯೇಟ್ ದೀಪೇಂದ್ರ ಗೋಯನ್ ಅವರು ಝೊಮ್ಯಾಟೋ ಅವ್ರ ಫೌಂಡರ್ ಒಂದೇ ಇದು ಮಾಡಿದ್ದಾರೆ ಅಂದ್ರೆ ಆನ್ಲೈನ್ ಟೆಕ್ನಾಲಜೀಸ್ ಎಲ್ಲ ಇದೆ ನೆಟ್ವರ್ಕ್ ಕನೆಕ್ಟಿವಿಟಿ ಪ್ರಾಬ್ಲಮ್ಸ್ ಇಲ್ಲ ಜಿಯೋದ್ರು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ ಎಲ್ಲ ನೆಟ್ವರ್ಕಿಂಗ್ ಇಲ್ಲಿ ಎಸ್ಪೆಷಲಿ ಇಂಡಿಯಾ ಒಳಗೆ ಬಹಳಷ್ಟು ಕಡಿಮೆ ರೇಟ್ಸ್ ಇದೆ ಸೊ ಹೈ ಆಗಿ ಪೊಟೆನ್ಶಿಯಲ್ ಇದೆ ನಮ್ಮ ಇಂಡಿಯಾ ಒಳಗೆ ಈಗ ಎಲ್ಲ ಬೆಳವಣಿಗೆ ಆಗೋ ಸಲುವಾಗಿ ಸೊ ಆ ರೀತಿಯಿಂದ ಆ ಐಡಿಯಾಗೆ ನೀವು ಥರ ಎಸ್ಟಾಬ್ಲಿಷ್ ಮಾಡಿ ಮುಂದೆ ಬಿಸ್ನೆಸ್ ಒಳಗೆ ಕನ್ವರ್ಟ್ ಮಾಡ್ಬೋದು ಒಂದು ಈ ಸ್ಟಾರ್ಟ್ ಅಪ್ ಒಂದು ಸ್ಟಾರ್ಟ್ ಅಪ್ ಅಂದ್ರೆ ಅದು ಅಂದ್ರೆ ಒಂದು ವಾರ್ಷಿಕವಾಗಿ ಒಂದು ನೂರು ಕೋಟಿಗಿಂತ ಒಳಗಡೆ ಅದರ ವಹಿವಾಟು ಇರಬೇಕು ಇಲ್ಲ ಸ್ಟಾರ್ಟಪ್ ಅಂದ್ರೆ ಕಂಪ್ಲೀಟ್ ಆ ತರ ಅಂದ್ರೆ ಈಗ ಇನಿಷಿಯಲ್ ಅದ್ರೊಳಗೂ ಕಂಪ್ಲೀಟ್ ಆಗಿ ಸ್ಟೇಜಸ್ ಇರುತ್ತೆ ಈ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನಾವು ಸಣ್ಣ ಕಂಪನಿ ಆಗಿ ಸ್ಟಾರ್ಟ್ ಮಾಡ್ತಾರೆ ಅಟ್ಲೀಸ್ಟ್ ಫೋರ್ ಟು ಫೈವ್ ಎಂಪ್ಲಾಯೀಸ್ ಇರುತ್ತೆ ಓಕೆ ಎಂಪ್ಲಾಯ್ಸ್ ತಂತಾನೆ ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ ಈ ಕಂಪನಿ ಸ್ಟೆಬಿಲಿಟಿ ಹೆಚ್ಚಿಗೆ ಆಯ್ತು ಮತ್ತೆ ನಮಗ್ ಎವ್ರಿ ಸ್ಟಾರ್ಟ್ಅಪ್ ಗೆ ನೀವು ಫಂಡಿಂಗ್ ಬೇಕಂತ ಇಲ್ಲ ಸಮ್ ಲೈಕ್ ಝೀರೋದ ಏನಿದೆ ಅಲ್ಲ ಅವ್ರಿಗೂ ಫಂಡಿಂಗ್ ಇನಿಷಿಯಲಿ ಬೇಕಾಗಿದ್ದಿಲ್ಲ ಬಟ್ ಥಿಂಗ್ ಇಸ್ ಆ ಸಣ್ಣ ಐಡಿಯಲ್ಲಿ ಕಸ್ಟಮರ್ ಅಕ್ವೈಸನ್ ಎಷ್ಟು ಜಾಸ್ತಿ ಆಗ್ತಾ ಇದೆ ಕಸ್ಟಮರಿಗೆ ಬೆನಿಫಿಟ್ ಆಗ್ತಾ ಇದೆ ನೀವು ಏನ್ ಬಿಸ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಮತ್ತ ಆ ರೀತಿಯಿಂದ ಎಂಪ್ಲಾಯ್ಮೆಂಟ್ ನ ಜನರೇಷನ್ ಕೊಡ್ತಾ ಇದ್ದೀರಿ ಓಕೆ ಈ ರೀತಿಯಿಂದ ಸ್ಟ್ರಕ್ಚರ್ಡ್ ಆಗಿ ಈ ಮ್ಯಾನರ್ ಹೋಗುತ್ತೆ ಅಲ್ಲ ಅದಕ್ಕೆ ನಾವು ಇದು ಅಂತ ಹೇಳ್ತೀವಿ ಅಂದ್ರೆ ಬರೀ ಫಂಡಿಂಗ್ ಅಷ್ಟೇ ಇಂಪಾರ್ಟೆಂಟು ಅನ್ನೋ ಥರ ಅಲ್ಲ ಬೇರೆ ಎಲ್ಲ ಅಂಶಗಳು ತಗೊಳ್ ಹಾಗಿದ್ರೆ ಬೇರೆ ಎಲ್ಲ ಯಾವ ಅಂಶಗಳು ಪರಿಗಣನೆಗೆ ತಗೊಳ್ಬಹುದು ಸ್ಟಾರ್ಟ್ಅಪ್ ಕರ್ನಾಟಕ ಏನು ಪ್ರೋಗ್ರಾಮ್ ಇನಿಷಿಯೇಟ್ ಮಾಡಿದೆ ಸೊ ಎಲಿವೇಟ್ ಕಲ್ಯಾಣ ಕರ್ನಾಟಕ ಆಗಿರ್ಬೋದು ಎಲಿವೇಟ್ ಅನ್ನೋ ಪ್ರೋಗ್ರಾಮ್ ಅಲ್ಲಿ ಸೊ ಭಾಗ್ಯ ಆಗಬೇಕಾಗಿದ್ರೆ ಎಲ್ಲ ಸ್ಟಾರ್ಟ್ಅಪ್ಸ್ ಗಳಿಗೆ ಯಾವ ತರ ಡಾಕ್ಯುಮೆಂಟ್ಸ್ ಅನ್ನ ಪ್ರಿಪೇರ್ ಮಾಡಬೇಕಾಗುತ್ತೆ ಅಂದ್ರೆ ಅವರಿಗೆ ಒಂದು ಕಂಪನಿ ಫಾರ್ಮ್ ಆಗಬೇಕಾಗುತ್ತೆ ಸೊ ಲೈಕ್ ಪಾರ್ಟ್ನರ್ಶಿಪ್ ಫಾರ್ಮ್ ಆಗಿರ್ಬೋದು ಇನಿಶಿಯಲಿ ಕಂಪನಿಗಳು ಫಾರ್ಮ್ ಮಾಡಬೇಕಾದ್ರೆ ಪಾರ್ಟ್ನರ್ಶಿಪ್ ಫಾರ್ಮ್ ಬೇಕು ಮತ್ತೆ ಪ್ರೈವೇಟ್ ಲಿಮಿಟೆಡ್ ಬೇಕು ಕಂಪನಿಯನ್ನ ರಿಜಿಸ್ಟರ್ ಆಗಿರಬೇಕು ಸೊ ಈ ತರ ರಿಜಿಸ್ಟರ್ ಆಗ್ತಕ್ಕಂಥ ಕಂಪನಿಗಳು ಸೊ ಬಿಲೋ ಹಂಡ್ರೆಡ್ ಕರೋರ್ಸ್ ಕಡಿಮೆ ಇದ್ದಾಗ ಸೊ ದೇ ಆರ್ ಎಲಿಜಿಬಲ್ ಫಾರ್ ದಿಸ್ ಸ್ಟಾರ್ಟ್ಅಪ್ ಸೀಡ್ ಫಂಡಿಂಗ್ ಅನ್ನೋದು ಸೊ ಈ ಸ್ಟಾರ್ಟ್ ಅಪ್ ಸೀಡ್ ಫಂಡಿಂಗ್ ಅಲ್ಲಿ ಅವ್ರ ಕ್ರೈಟೇರಿಯಾ ಏನಾದ್ರು ಫಸ್ಟ್ ಒಂದಿರೋದು ಡಾಕ್ಯುಮೆಂಟೇಶನ್ ಸ್ಟಾರ್ಟ್ಅಪ್ ಕರ್ನಾಟಕ ಮೂರು ರೀತಿಯಲ್ಲಿ ಫಿಲ್ಟರ್ ಮಾಡ್ತಾರೆ ಮೂರು ರೌಂಡ್ಸ್ ಇರುತ್ತೆ ಸೊ ಒಂದು ಡಾಕ್ಯುಮೆಂಟೇಷನ್ ಪ್ರೊಸೆಸ್ ಆಗಿರ್ಬೋದು ಒಂದು ಐಡಿಯಾ ಪಿಚಿಂಗ್ ಅದ್ರಾದ್ಮೇಲೆ ನೆಕ್ಸ್ಟ್ ನಾವು ಜೂರಿ ಮೆಂಬರ್ ಜೊತೆ ನಾವು ನಮ್ಮ ಪ್ರೊಡಕ್ಟ್ ಅನ್ನ ಅಥವಾ ಪ್ರೋಟೋಟೈಪ್ ಯಾವ ತರ ನಾವು ಮಾಡ್ತೀವಿ ಅನ್ನೋದು ತೋರಿಸಬೇಕಾಗತ್ತೆ ಸೊ ಮೇಜರ್ಲಿ ಸ್ಟಾರ್ಟ್ಅಪ್ ಕರ್ನಾಟಕ ಏನ್ ಮಾಡ್ತಾ ಇದೆ ಅಂದ್ರೆ ಸೊ ನವ ಉದ್ಯಮಿಗಳಿಗೆ ಎಂಟರ್ಪ್ರಿನರ್ಸ್ ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಸೀಡ್ ಫಂಡಿಂಗ್ ಸಲುವಾಗಿ ಸೊ ಅವರು ಪ್ರಾಡಕ್ಟ್ ಅನ್ನ ಯಾವ ತರ ಪ್ರೋಟೋಟೈಪ್ ಆಗಿ ಡೆವಲಪ್ ಮಾಡಬಹುದು ಸೊ ಆ ಪ್ರೋಟೋಟೈಪ್ ಸಲುವಾಗಿ ಫಂಡ್ ಮಾಡ್ತಾ ಇದೆ ಸೊ ಅದು ಅಪ್ ಟು ಫಿಫ್ಟಿ ಲ್ಯಾಕ್ಸ್ ಫಂಡಿಂಗ್ ಮಾಡ್ತಾ ಇದೆ ಹಾಗಿದ್ರೆ ಈ ಕಡೆಯಿಂದ ಸಪೋರ್ಟ್ ಇದೆ ಸರ್ ನಮಗೆ ಸ್ಟಾರ್ಟ್ ಓಕೆ ಗೆ ಓಕೆ ಬೇಸಿಕಲಿ ಹೇಳಬೇಕಾದ್ರೆ ಟೋಟಲಿ ಅಲ್ಲಿ ತ್ರೀ ಸ್ಕೀಮ್ಸ್ ಬರುತ್ತೆ ಓಕೆ ಒಂದು ಫೈವ್ ಇಯರ್ಸ್ ಒಂದು ಪಾಲಿಸಿ ಅವರು ಕ್ರಿಯೇಟ್ ಮಾಡಿದ್ದಾರೆ ಅದರೊಳಗೆ ಫಸ್ಟ್ ಪಾಲಿಸಿ ಏನು ಬರುತ್ತೆ ಅಂದ್ರೆ ಒಂದು ಕಲ್ಯಾಣ ಕರ್ನಾಟಕ ರೀಜನ್ಸ್ ಒಂದು ಸಪ್ರೇಟ್ ಫಂಡ್ ಮಾಡಿದ್ದಾರೆ ಸೆಕೆಂಡ್ ಅಮೃತ ಸ್ಟಾರ್ಟ್ಅಪ್ಸ್ ಅಂತ ಮಾಡಿದ್ದಾರೆ ಅಂಡ್ ಥರ್ಡ್ ಉನ್ನತಿ ಅಂತ ಮಾಡಿದ್ದಾರೆ ಇದು ಎಲ್ಲ ಬರೋದು ಎಲಿವೇಟ್ ಅಂಡರ್ ಒಳಗ ಎಲ್ಲ ಕಂಪ್ಲೀಟ್ ಆಗಿ ಇದ್ರೂಷನ್ ಇರುತ್ತೆ ಸೇಮ್ ಇರುತ್ತೆ ಅದರೊಳಗೆ ಏನೋ ಚೇಂಜಸ್ ಇರಲ್ಲ ಫಸ್ಟ್ ನೀವು ಅಲ್ಲ ಎಲಿವೇಟ್ ಕರ್ನಾಟಕ ಸ್ಟಾರ್ಟ್ಅಪ್ ಅಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಬೇಕಲ್ಲೇ ಆಸ್ ಅನ್ ಆಂಟ್ರಪಿನರ್ ಯಾರಕ್ಕೆ ಇರಲಿ ಯಾರು ಯಾರ ಐಡಿಯಾ ಇರಲಿ ಒಂದು ಬಿಸ್ನೆಸ್ ಕ್ರಿಯೇಷನ್ ಪೊಟೆನ್ಶಿಯಲ್ ಇರಲಿ ಅವ್ರು ಅಲ್ಲಿ ಕಂಪ್ಲೀಟ್ ಆಗಿ ರಿಜಿಸ್ಟ್ರೇಷನ್ ಫಾರ್ಮ್ ಫಿಲ್ ಮಾಡಬೇಕು ಅದು ಆಗಿದ್ಮೇಲೆ ವಿದಿನ್ ಒನ್ ಮಂತ್ ನಿಮಗೆ ಕಾಂಟ್ಯಾಕ್ಟ್ ಬ್ಯಾಕ್ ಮಾಡುತ್ತಾರೆ ಅದು ಎಲ್ಲ ಕಾಂಟ್ಯಾಕ್ಟ್ ಬ್ರಕ್ ಮಾಡಿದ್ಮೇಲೆ ನಿಮ್ಮಲ್ಲಿ ಎಲ್ಲ ತಗೋತಾರೆ ಎಲ್ಲ ಪಿಚ್ ಬೇಕಿ ಎಲ್ಲ ಪಿಚ್ ಬೇಕು ಎಲ್ಲ ಪ್ರಿಪೇರ್ ಮಾಡೋ ಮಾಡೋಸ ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತಾರೆ ಅವರು ಅದು ಎಲ್ಲ ಕಂಪ್ಲೀಟ್ ಆಯ್ತು ದೇ ವಿಲ್ ಟೇಕ್ ಟೋಟಲ್ ಇರುತ್ತೆ ಅದರೊಳಗೆ ಫಸ್ಟ್ ರೌಂಡ್ ಬೇಸಿಕಲಿ ಅವರು ಈ ರೀಜನ್ ಒಳಗೆ ತಗೋತಾರೆ ಗುಲ್ಬರ್ಗಾ ರೀಜನ್ ಬ್ಯಾಂಗ್ಳೂರ್ ರೀಜನ್ ಯಾರೀಜನ್ ಬಿಲಾಂಗ್ ಮಾಡ್ತಿರಲ್ಲ ನಿಯರ್ ಬೈ ಏನ್ ಡಿಸ್ಟಿಕ್ಸ್ ಇದರಲ್ಲ ಅದು ಒಂದು ಕ್ಲಸ್ಟರ್ ಮಾಡಿ ಈ ರೀಜನ್ ಅಲ್ಲಿ ಫಸ್ಟ್ ರೌಂಡ್ ಏನು ತಗೋತಾರೆ ಅವರು ಅದು ಆದ್ಮೇಲೆ ಸೆಕೆಂಡ್ ಮತ್ತು ಥರ್ಡ್ ರೌಂಡ್ ಬೆಂಗ್ಳೂರ್ ಆಗುತ್ತೆ ಅಲ್ಲಿ ಬೆಂಗ್ಳೂರ್ ಒಳಗೆ ಆಗಿದ್ಮೇಲೆ ದ ಜೂರಿ ಮೆಂಬರ್ಸ್ ಇದೆ ಅಲ್ಲ ದೇ ಈಚನ್ ಆ ತರ ಇಲ್ಲ ಬರೀ ಐಡಿಯಾ ತಗೊಂಡಿದ್ರಿ ಎಲ್ಲ ಇದು ಫಂಡಿಂಗ್ ಕೊಡ್ತಾರೆ ಅಂತ ಆತರ ಇಲ್ಲ ಅದರೊಳಗೂ ಕಂಪ್ಲೀಟ್ ಆಗಿ ದೊಡ್ಡ ಚೆಕ್ ಲಿಸ್ಟ್ ಇದೆ ಪ್ರೊಸೆಸ್ ಇದೆ ಎಲ್ಲ ಇದೆ ಅದರೊಳಗೆ ಅಲ್ಲಿ ಎಲ್ಲ ನೀವು ಏನ್ ಡಿಟೇಲೇಷನ್ ಕೊಡ್ತೀರಾ ಏನು ಪ್ರಾಡಕ್ಟ್ ಸೊಲ್ಯೂಷನ್ ಕೊಡ್ತೀರಾ ಸೊಲ್ಯೂಷನ್ ಆದಮೇಲೆ ನಿಮ್ಮ ಮಾರ್ಕೆಟ್ ಸೈಜ್ ಏನಿದೆ ಮತ್ತು ಮಾರ್ಕೆಟ್ ಸೈಜ್ ಆದಮೇಲೆ ನಿಮ್ಮ ಕಸ್ಟಮರ್ ಸೆಗ್ಮೆಂಟ್ಸ್ ಯಾರಿದ್ದಾರೆ ನಿಮಗೆ ಬಜೆಟ್ ಏನದ ನಿಮ್ಮ ಬಜೆಟ್ ಎಸ್ಟಿಮೇಷನ್ಸ್ ಏನದ ಈ ಆಂಟ್ರಪ್ರಿನರ್ಶಿಪ್ ಹೆಂಗೆ ಕಂಟಿನ್ಯೂ ನಿಮ್ಮಲ್ಲಿ ಪೊಟೆನ್ಷಿಯಲ್ ಏನದ ನಿಮ್ಮ ಮ್ಯಾನ್ ಪವರ್ ಏನಿದೆ ನಿಮ್ಮ ಪ್ರಾಡಕ್ಟ್ ಏನಿದೆ ಇವೆಲ್ಲ ಕುರಿತು ಎಲ್ಲ ಡಿಸ್ಕ್ರೈಬ್ ಅವ್ರಿಗೆ ಕೊಟ್ಟಿದ್ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಮುಂದೆ ಇವೊಲ್ಯೂಷನ್ ಮಾಡ್ತಾರೆ ಆ ಅಂದ್ರೆ ಸ್ಟಾರ್ಟ್ಅಪ್ ನಾವು ಪಿಚ್ ಮೇಲೆ ಕಂಪ್ಲೀಟ್ ಆಗಿ ಇವೊಲ್ಯೂಷನ್ ಮಾಡ್ತಾರೆ ಅಲ್ಲಿ ಅವ್ರು ಪಾಯಿಂಟ್ಸ್ ಕೊಡ್ತಾರೆ ನಿಮಗೆ ಅಂದ್ರೆ ಎಸ್ ದಿಸ್ ಸ್ಟಾರ್ಟ್ಅಪ್ ಇಸ್ ಎಲಿಜಿಬಲ್ ಫಾರ್ ದ ಗ್ರ್ಯಾಂಡ್ ಸೀಟ್ ಫಂಡಿಂಗ್ ಏನೇ ಫಂಡಿಂಗ್ ಸಲುವಾಗಿ ಇದು ಎಲಿಜಿಬಲ್ ಇದೆ ಅಂತ ಈ ತರ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆಗಿ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಮುಂದೆ ಹೋಗಿದ್ಮೇಲೆ ಒನ್ ಪಾಯಿಂಟ್ ಆಫ್ ದ ಟೈಮ್ ಕಂಪ್ಲೀಟ್ ಆಗಿ ಡಿಸೈಡ್ ಆಗುತ್ತೆ ಸ್ಟಾರ್ಟ್ಅಪ್ ಎಲಿಜಿಬಲ್ ಇದೆ ಇಲ್ಲ ಅಂತ ಅದು ಆದ್ಮೇಲೆ ಅವ್ರು ಫಂಡಿಂಗ್ ರಿಲೀಸ್ ಮಾಡ್ತಾರೆ ಎಸ್ಪೆಷಲಿ ಇದು ಏನ್ ಫಂಡಿಂಗ್ ಕೊಡ್ತಾರಲ್ಲ ಇದು ಕಂಪ್ಲೀಟ್ ಆಗಿ ಗ್ರಾಂಟ್ ಫಂಡಿಂಗ್ ಎಸ್ಪೆಷಲಿ ಕರ್ನಾಟಕ ಒಳಗೆ ಕೊಡ್ತಾ ಇದ್ದಾರೆ ಸ್ಟಾರ್ಟಪ್ ಇಂಡಿಯಾ ಒಳಗೂ ಇದೆ ಆದ್ರೆ ಕರ್ನಾಟಕ ಇಸ್ ಒನ್ ಆಫ್ ದ ಮೋಸ್ಟ್ ಡೆವಲಪಿಂಗ್ ಡಿಜಿಟಲ್ ಎಕಾನಮಿ ಆಸ್ ವಿ ಕ್ಯಾನ್ ಸಿ ಕರೆಂಟ್ಲಿ ಈ ಏನ್ ನಡ್ತಾ ಇದೆ ಕರ್ನಾಟಕದಲ್ಲಿ ಇಷ್ಟು ಪೊಟೆನ್ಷಿಯಲ್ ಇದೆ ಬಹಳ ಸ್ಟಾರ್ಟ್ಅಪ್ಸ್ ಇಲ್ಲಿಂದ ಇವಾಲ್ವ್ ಆಗ್ತಾ ಇದೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಐ ಟಿ ಬಿ ಟಿ ಸೆಕ್ಟರ್ ಅಲ್ಲಿ ಅವ್ರ ವಿಚಾರಧಾರೆಯಿಂದ ಇದು ಎಲ್ಲ ಎಲಿಬೆಟ್ ಇವತ್ತು ಆಗಿದ್ದು ಎಲ್ಲ ಸೊ ಅವರು ಏನ್ ಒಂದು ಇನಿಶಿಯೇಟ್ ತಗೊಂಡಿದು ಎಲ್ಲ ಮಾಡಿದಾರಲ್ಲ ಇದು ಎಲ್ಲ ಇನಿಶಿಯೇಟಿವ್ ನಾವು ಜನತೆ ಪುರ ಜನತೆಗೆ ಎಲ್ಲ ಹೇಳ್ಬೇಕಂತ ಇದು ಮಾಡ್ತಾ ಇದ್ದೀವಿ ಕರ್ನಾಟಕ ರೀಜನ್ ಅಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಮತ್ ಬಹಳಷ್ಟು ಮಂದಿಗೆ ಇದು ಗೊತ್ತಿಲ್ಲ ಇದು ಏನ್ ಅಲಿವೆಟ್ ಪ್ರೋಗ್ರಾಮ್ ಇದೆಲ್ಲ ಬಹಳಷ್ಟು ಮಂದಿಗೆ ಇದು ಗೊತ್ತಿರಲ್ಲ ಈ ತರನ ಒಂದ ಇದು ಇದೆ ಅಂತ ಒಂದ್ ಪಾಲಿಸಿ ಇದೆ ಒಂದ್ ಸ್ಕೀಮ್ ಇದೆ ಈ ಸ್ಕೀಮ್ ಗೆ ಅಪ್ಲೈ ಮಾಡ್ಬೇಕಂತ ಬಹಳಷ್ಟು ಮಂದಿಗೆ ಗೊತ್ತಿಲ್ಲ ಅದೇ ಒಂದ್ ಈ ಮಾಧ್ಯಮದಿಂದ ನಾವು ಎಲ್ಲಾ ಸ್ಟಾರ್ಟ್ಅಪ್ಸ್ ಗಳಿಗೆ ಐಡಿಯಾಗಳಿಗೆ ಮತ್ತು ಕರ್ನಾಟಕ ಜನತೆಗಳಿಗೆ ಇದೇ ಹೇಳಬೇಕು ಅಂತೀವಿ ನೀವು ಮುಂದೆ ಬರ್ರಿ ಏನಾರೇ ಒಂದು ಬಿಸ್ನೆಸ್ ಐಡಿಯಾ ತಗೊಂಡ್ ಪೊಟೆನ್ಷಿಯಲ್ ಆಗಿ ಒಂದು ಮುಂದೆ ತೊಗೊಳ್ಬರ್ರಿ ಸೊ ದಟ್ ಎಕನಾಮಿನೂ ಇಟ್ ವಿಲ್ ಬಿ ದ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಫಾರ್ ದ ಎಕನಾಮಿ ಆ್ಯಂಡ್ ಈಗ ನಮಗೂ ಗೊತ್ತಿದ್ದು ಗೊತ್ತಿದೆ ಈಗ ಎಲ್ಲಾ ಇನ್ ಇಂಡಿಯಾ ಯಾವ ಥರ ಬೆಳೀತಾ ಇದೆ ಸೊ ಆ ಮಾಧ್ಯಮದಿಂದ ಹೇಳೋದು ಇದು ಇಡೀ ಇಂಡಿಯಾದಲ್ಲಿ ಸ್ಟಾರ್ಟ್ಅಪ್ಗೆ ಜಾಸ್ತಿ ಕೊಡ್ತಿರೋದು ಕರ್ನಾಟಕ ಕಾರಣ ಬೆಂಗಳೂರು ಇಟ್ ಈಸ್ ಬಿಗ್ಗೆಸ್ಟ್ ಸ್ಟಾರ್ಟ್ ಅಪ್ ಹಬ್ಬ ಗೆ ಕಂಪೇರ್ ಮಾಡಿದ್ರೆ ಸ್ಟಾರ್ಟ್ ಅವರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಸೊ ಬಹಳ ಸ್ಟಾರ್ಟ್ ಅಪ್ಸ್ ಮೇಜರ್ ಬೇಕಾಗಿರೋದು ಈಗ ಒಂದು ಐಡಿಯೇಷನ್ ಆಗಿರ್ಬೋದು ಐಡಿಯೇಷನ್ ನೀವು ಯಾವ ಥರ ವರೆಗೂ ಒಯ್ಬೋದು ಸೊ ಒಂದು ಎಮ್ ಇ ಪಿ ಸ್ಟ್ರಕ್ಚರಲ್ಲಿ ಏನು ಮಾಡ್ಬೋದು ಅಂದರೆ ಒಂದು ಐಡಿಯೇಶನ್ನ ಸ್ನೂಕ್ ಮಾಡಿ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ ಸೊ ಆ ಪ್ರಾಬ್ಲಮ್ ಸ್ಟೇಟ್ಮೆಂಟಲ್ಲಿ ನಾವು ಲೋಕಲ್ ರೀಜನ್ ಪ್ರಾಬ್ಲಮ್ಸು ಸಾಲ್ವ್ ಮಾಡ್ತಾ ಇದೀವ ಅಥವಾ ರೀಜನಲ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀವ ಅನ್ನೋದು ಒಂದು ಐಡೆಂಟಿಫೈ ಮಾಡಬೇಕಾಗುತ್ತೆ ಸೊ ಆ ಪ್ರಾಬ್ಲಮ್ಗೆ ಯಾವ ಥರ ಸೊಲ್ಯೂಷನ್ ಕೊಡ್ಬೋದು ನಾವು ಸೊ ಈಗ ಫಾರ್ ಎಕ್ಸಾಂಪಲ್ ಫುಡ್ ಸೆಕ್ಟರ್ ಆಗಿರ್ಬೋದು ಇಲ್ಲ ಟೆಕ್ನಾಲಜಿ ಸೆಕ್ಟರ್ ಯಾವುದೇ ಇದೇ ಸೆಕ್ಟರ್ ಅಂತ ಬೇಕಾಗಿಲ್ಲ ಸೊ ಎದೆ ಯಾವುದೇ ಸೆಕ್ಟರಲ್ಲೂ ನಾವು ಪ್ರಾಬ್ಲಮನ್ನು ಒಂದು ಐಡೆಂಟಿಫೈ ಮಾಡಿ ಅದನ್ನು ಸೊಲ್ಯೂಷನ್ ಪ್ರೊವೈಡ್ ಮಾಡ್ಬೋದು ಬಟ್ ಆ ಸೊಲ್ಯೂಷನ್ ಕೊಟ್ಟಾಗ ಏನಾಗುತ್ತೆ ಅಂದರೆ ಸೊ ಅದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸೋಷಿಯಲ್ ಇಂಪ್ಯಾಕ್ಟ್ ಎಷ್ಟು ಆಗ್ತಾ ಇದೆ ಸೊ ಅದಕ್ಕೆ ಮಾರ್ಕೆಟ್ ಎಷ್ಟು ಅವೈಲೇಬಿಲಿಟಿ ಇದೆ ಅದಕ್ಕೆ ನಾವು ಎಷ್ಟು ಮಾರ್ಕೆಟನ್ನು ರೀಚ್ ಮಾಡ್ಬೋದು ಸೊ ಈ ಥರದೆಲ್ಲ ಕ್ರೈಟೇರಿಯಾನ ನಾವು ನೋಡಿಕೊಂಡಾಗ ಸೊ ಮಾರ್ಕೆಟ್ ಅವೈಲೇಬಿಲಿಟಿ ಆಗಿರ್ಬೋದು ಮಾರ್ಕೆಟ್ ರೀಚ್ ಆಗಿರ್ಬೋದು ಸೊ ಅದು ಬಿ ಟು ಬಿ ಸಿ ಸೆಕ್ಟರಲ್ಲಿ ಬರುತ್ತಾ ಅಥವಾ ಬಿ ಟು ಸಿ ಸೆಕ್ಟರಲ್ಲಿ ಬರುತ್ತಾ ಸೊ ಇದನ್ನು ಒಂದು ಐಡೆಂಟಿಫೈ ಮಾಡಬೇಕಾಗುತ್ತೆ ಸೊ ಮೇಜರ್ಲಿ ಇದಕ್ಕೆ ಸಪೋರ್ಟಿಗಾಗಿ ಫಂಡಿಂಗ್ ಬೇಕೇ ಬೇಕಾಗುತ್ತೆ ಸ್ಟಾರ್ಟ್ ಸೊ ಯಾವ ಥರ ಅಂದರೆ ಅವರಿಗೆ ಇನಿಷಿಯಲಿ ಬೂಟ್ ಸ್ಟ್ಯಾಪ್ ಆಗಿ ಸ್ಟಾರ್ಟ್ ಆಗಿರುತ್ತೆ ಕಂಪ್ನಿ ಬಟ್ ಅವರಿಗೆ ಜಾಸ್ತಿ ಫಂಡ್ಸ್ ಬೇಕಾಗಿರುತ್ತೆ ಪ್ರೋಟೋಟೈಪ್ ಡೆವಲಪ್ ಮಾಡೋದಕ್ಕೆ ಮಷಿನರೀಸ್ ರಿಕ್ವೈರ್ಮೆಂಟ್ ಇರುತ್ತೆ ಸೊ ಈ ಥರ ಇದ್ದಾಗ ಏನಾಗುತ್ತೆ ಸ್ಟಾರ್ಟ್ ಏನಾಗುತ್ತೆ ಫಂಡ್ ಪ್ರೋಗ್ರಾಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅದೇ ರೀತಿ ಮತ್ತೆ ಸ್ಟಾರ್ಟ್ಅಪ್ಸ್ ಗಳಿಂದ ಇಕ್ಯುಬೇಷನ್ ಸೆಂಟರ್ಸ್ ಗಳನ್ನು ಪ್ರೊವೈಡ್ ಮಾಡ್ತಾ ಇದಾರೆ ಸೊ ಮೇಜರ್ಲಿ ಇವರಿಗೆಲ್ಲ ಮೆಂಟ್ರಿಂಗ್ ಸೆಷನ್ಸ್ ಮೆಂಟ್ರಿಂಗ್ ಅದೆಲ್ಲ ಬೇಕಾಗುತ್ತೆ ಸೊ ಮೆಂಟ್ರಿಂಗ್ ಬೇಕಾಗ ಸ್ಟಾರ್ಟ್ಅಪ್ಸ್ ಗಳನ್ನ ನಾವು ನರ್ಚರ್ ಮಾಡೋದಾಗಿರ್ಬೋದು ಈ ತರ ಫೆಸಿಲಿಟೀಸ್ ಗಳೆಲ್ಲ ಸ್ಟಾರ್ಟ್ಅಪ್ ಗವರ್ಮೆಂಟ್ ಮಾಡ್ತಾ ಇದೆ ಇನ್ಕ್ಯುಬೇಷನ್ ಸೆಂಟರ್ಸ್ ಬಗ್ಗೆ ಹೇಳ್ತಿದ್ರು ಸುನಿಲ್ ಅವರು ಹಾಗಂದ್ರೆ ಏನು ಸರ್ ಅಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಒಂದು ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ ಅಲ್ಲಿ ಅಲ್ಲಿ ಬೇಸಿಕ್ ಆಗಿ ನೀವು ಏನ್ ಐಡಿಯಾ ತಗೊಂಡು ಹೋಗ್ತೀರಲ್ಲ ಆ ಐಡಿಯಾಗೆ ಹೆಂಗ್ ಮುಂದುವರಿಯಬೇಕು ಆ ಐಡಿಯಾಗೆ ಏನ್ ರಿಕ್ವೈರ್ಮೆಂಟ್ ಇದೆ ಏನ್ ರಿಕ್ವೈರ್ಮೆಂಟ್ ಇಲ್ಲ ಜೂರಿ ಮೆಂಬರ್ಸ್ ಎಲ್ಲ ಕಂಟಿನ್ಯೂಷನ್ ಮಾಡಿ ಎಲ್ಲ ನಿಮ್ಮ ಐಡಿಯಾ ವ್ಯಾಲಿಡೇಟ್ ಮಾಡಿ ಅದು ವ್ಯಾಲಿಡೇಷನ್ಸ್ ಎಲ್ಲ ಏನ್ ಮಾಡ್ತಾ ಇದು ಮಾಡ್ತಾರಲ್ಲ ದೇ ಆರ್ ದನ್ಲಿ ಒನ್ ಪರ್ಸನ್ ಅದು ಐಡಿಯಾಗೆ ಮುಂದ ಇದು ತಗೋತಾರೆ ಅದ್ರ ಐಡಿಯಾಗೆ ಹೆಂಗ್ ಮುಂದ್ ಬಿಸ್ನೆಸ್ ಒಳಗೆ ಕನ್ವರ್ಟ್ ಮಾಡಬೇಕು ಮತ್ತೆ ಅದಕ್ಕೆ ಏನ್ ರಿಕ್ವೈರ್ಮೆಂಟ್ ಇದೆ ಸಪೋಸ್ ಇಫ್ ಇಟ್ ಅನ್ ಹಾರ್ಡ್ವೇರ್ ಹಾರ್ಡ್ವೇರ್ ವೇರ್ ಏನಾರು ಇತ್ತ ಆ ಹಾರ್ಡ್ವೇರ್ ಗೆ ಮತ್ತಿನ ನಾವು ಸ್ಕೇಲ್ ಅಪ್ ಮಾಡಬೇಕು ಅದಕ್ಕೆ ಏನು ಕಾಸ್ಟ್ ಕಡಿಮೆ ಹೆಂಗೆ ಮಾಡ್ಬೋದು ಅದು ಅದು ಒಂದು ಸಪೋಸ್ ಏನಾದ್ರೂ ಬ್ಯಾಟ್ರಿ ನಮಗೆ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಅದ್ರೊಳಗೆ ಏನು ಎಕ್ಸ್ಟ್ರಾ ಟೆಕ್ನಾಲಜೀಸ್ ಹೊಸ ವರ್ಲ್ಡ್ ವೈಡ್ ಏನ್ ಆಗ್ತಾ ಇದೆ ಇನ್ಸ್ಟೆಡ್ ಆಫ್ ಯೂಸಿಂಗ್ ದ ಪ್ರಿವಿಯಸ್ ಟೆಕ್ನಾಲಜೀಸ್ ಏನಿರುತ್ತೆ ಅಲ್ಲ ಅದು ಟೆಕ್ನಾಲಜೀಸ್ ಬಿಟ್ಟು ಏನು ಹೊಸ ಟೆಕ್ನಾಲಜಿ ಇಂಪ್ಲಿಮೆಂಟ್ ಅದ್ರೊಳಗೆ ಮಾಡಬಹುದು ಅದರ ಎಫಿಷಿಯನ್ಸಿ ಹೆಂಗೆ ಬಳಸಬಹುದು ಆಕ್ಚುಲಿ ಯಾರ ಇನಿಷಿಯೇಟಿವ್ ಸ್ಟಾರ್ಟ್ಅಪ್ ಫೌಂಡರ್ ಇರ್ತಾನೆ ಆಂಟ್ರಪ್ರೀನರ್ ಇರ್ತಾನ ಅವ್ರಿಗೆ ಕಂಪ್ಲೀಟ್ ಆಗಿ ಐಡಿಯಾ ಇರಲ್ಲ ಬಟ್ ಹಿ ಹ್ಯಾಸ್ ದ ಐಡಿಯಾ ಬಟ್ ಹಿ ಡಸನ್ ನೋ ಹೌ ಟು ಇಂಪ್ಲಿಮೆಂಟ್ ಇಟ್ ಈಗಲೇ ತಿಳಿದಿರೋ ಬೆಂಗಳೂರು ಅನ್ನೋದೇ ಒಂದು ಸ್ಟಾರ್ಟಪ್ ಹಬ್ ಎಲ್ಲ ಸ್ಟಾರ್ಟಪ್ ಕಂಪನಿಗಳು ಅಲ್ಲಿಂದಾನೆ ಎಮರ್ಜ್ ಆಗ್ತವೆ ಈ ಅದನ್ನು ಕಂಪೇರ್ ಮಾಡಿದ್ರೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಸ್ಟಾರ್ಟಪ್ ಕಂಪನಿಗಳು ಹುಟ್ಟೋದು ತುಂಬ ಕಡಿಮೆ ಇದು ಯಾಕೆ ಹಾಗೆ ಆಗ್ತಿರಬಹುದು ಬೆಂಗಳೂರು ರೀಜನ್ ಅಲ್ಲಿ ಬಹಳ ಸ್ಟಾರ್ಟ್ಅಪ್ಸ್ ಕೊಲಾಬ್ರೇಟ್ ಆಗ್ತಾ ಇದೆ ಮತ್ತೆ ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ ಅಲ್ಲ ಕಂಪ್ಲೀಟ್ ಒಂದು ಸ್ಟಾರ್ಟ್ಅಪ್ ಹಬ್ ತರಾನೇ ಆಗಿದೆ ಅಲ್ಲಿ ಕಂಪ್ಲೀಟ್ ಆಗಿ ಬಟ್ ಇಲ್ಲಿ ಸಪೋರ್ಟ್ ಸಿಗ್ತಾ ಇಲ್ಲ ಜಾಸ್ತಿ ಸಪೋರ್ಟ್ ಸಿಗ್ತಾ ಇಲ್ಲ ಕಲ್ಯಾಣ ಕರ್ನಾಟಕ ರೀಜನ್ ಸಲುವಾಗಿ ಆದ್ರೆ ಗೌರ್ಮೆಂಟ್ ಅಷ್ಟು ಪ್ರಯತ್ನ ಮಾಡ್ತಾ ಇದೆ ಎಲಿವೇಟ್ ಕಲ್ಯಾಣ ಕರ್ನಾಟಕ ಸ್ಕೀಮ್ ಈ ಸರ್ತಿ ಟೂ ತೌಸಂಡ್ ಟ್ವೆಂಟಿ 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 ಮಾಡಿದ್ರು ಯಾಕಂದ್ರೆ ಈ ಈ ರೀಜನ್ ಸ್ವಲ್ಪ ಸ್ವಲ್ಪ ಹಿಂದಿರೋದಿಲ್ಲ ಅದ್ರ ಸಪೋರ್ಟ್ ಸಿಗ್ತಾ ಇಲ್ಲ ಪರ್ಟಿಕ್ಯುಲರ್ ಆಗಿ ಈ ರೀಜನ್ ಗೆ ಹೆಂಗ್ ಬೆಳವಣಿಗೆ ನಾವು ಮಾಡ್ಬೇಕಂದ್ರೆ ನಾವು ಹೇಳ್ಬೇಕಾದ್ರೆ ಗುಲ್ಬರ್ಗ ಇಸ್ ದ ಸೆಂಟ್ರಿಕ್ ರೀಜನ್ ಈಗ ಬಹಳ ಕಂಪ್ಲೀಟ್ ನಾವು ಗುಲ್ಬರ್ಗ ನೋಡಿದ್ರೆ ಬ್ಯಾಂಗ್ಳೂರ್ ಹೈದರಾಬಾದ್ ಮತ್ತೆ ಈ ಕಡೆ ಮುಂಬೈ ಪುಣೆ ಚೆನ್ನೈ ಎಲ್ಲಾ ಕಡೆ ನಾವು ಕಂಪ್ಲೀಟ್ ಆಗಿ ಸೆಂಟ್ರಿಕ್ ರೀಜನ್ ಇದು ಬರುತ್ತೆ ನಮ್ ಗುಲ್ಬರ್ಗ ಬರುತ್ತೆ ಈ ರೀಜನ್ ಸ್ಪೆಸಿಫಿಕ್ ಆಗಿ ಇಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ತೊಂದರೆ ಇಲ್ಲ ಮೊದಲನೇ ಮಾತು ಇಲ್ಲಿ ಲ್ಯಾಂಡ್ ಏನ್ ಪ್ರಾಬ್ಲಮ್ ಇಲ್ಲ ಇಲ್ಲಿ ಹೈಯರ್ ಅಲ್ಟಿಟ್ಯೂಡ್ ಮೇಲೆ ಇದೆ ವಾಟರ್ ಜಾಸ್ತಿ ಇಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಕ್ಲೈಮೇಟಿಕ್ ನೋ ಕಂಪ್ಲೀಟ್ ಆಗಿ ಸರಿಯಾಗಿದೆ ಚೆನ್ನೈ ಅಪ್ಲೈ ಇಲ್ಲಿ ಫ್ಲಡ್ಸ್ ಬರಲ್ಲ ಓಕೆ ಸೊ ಇನ್ಫ್ರಾಸ್ಟ್ರಕ್ಚರ್ ಆಗಿ ಎಲ್ಲಾ ಇದಕ್ ನೋಡಿದ್ರೆ ಮತ್ತ ಇಲ್ಲಿ ಜನಸಂಖ್ಯೆನೂ ಬಹಳ ಕಡಿಮೆ ಇದೆ ಟ್ರಾಫಿಕ್ ಮೇನ್ ಪ್ರಾಬ್ಲಮ್ ಏನಂದ್ರೆ ಕಲ್ಯಾಣ ಕರ್ನಾಟಕ ರೀಜನ್ ಒಳಗೆ ನಾವು ಪ್ಲೇ ಎವ್ರಿ ಪರ್ಸನ್ ಗೆ ಇನ್ ಪರ್ ಕ್ಯಾಪಿಟಲ್ ಇನ್ಕಮ್ ಬಹಳ ಕಡಿಮೆ ಇದೆ ಎವ್ರಿ ಬಡಿ ಇಸ್ ಲಿವಿಂಗ್ ಅರೌಂಡ್ ಬಿಟ್ವೀನ್ ಲೆಸ್ ದೆನ್ ಒನ್ ಲ್ಯಾಕ್ ರುಪೀಸ್ ಓಕೆ ಅದೇ ಬೆಂಗಳೂರಲ್ಲಿ ಬೇರೆ ಮುಂಬೈ ಪೂರ್ನ ರೀಜನ್ಸ್ ನೋಡಿದ್ರೆ ಸೆವೆನ್ ಲ್ಯಾಕ್ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ ಅಲ್ಲಿ ಓಕೆ ಈ ಜನಸಂಖ್ಯೆ ಇಲ್ಲಿ ಕುಲಬರ್ಗಾ ಡಿಸ್ಟಿಕ್ ಅಲ್ಲಿ ಅರೌಂಡ್ ಟ್ವೆಂಟಿ ಲ್ಯಾಕ್ ಪೀಪಲ್ ಇದ್ದಾರೆ ಓಕೆ ಕವರಿಂಗ್ ಆಲ್ ದಿಸ್ಟಿಕ್ಸ್ ನಿಯರ್ ಬೈಜಸ್ಥಿಂಗ್ ಓಕೆ ಈಗ ಎನ್ ಐ ಯು ಎಲ್ಲ ವಿಲೇಜಸ್ ಎಲ್ಲ ಕನ್ಸಿಡರ್ ಮಾಡಿದ ಮೇಲೆ ಮತ್ತಿಲ್ಲಿ ಡಿ ಕೆಡಲ್ ಗ್ರೋತ್ ಪರ್ಸೆಂಟ್ ಆಗ್ತಾ ಇದೆ ಓಕೆ ಟೆನ್ ಇಯರ್ಸ್ ಪರ್ಸೆಂಟ್ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಾ ಇದೆ ಮತ್ತೆ ಇಲ್ಲಿ ಒನ್ ಲ್ಯಾಕ್ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ಭಾಳ ಅಂದ್ರೆ ಇದ್ರೊಳಗಿದೆ ಅಂದ್ರೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಜಾಸ್ತಿ ಆಗ್ತಾ ಇಲ್ಲ ಓಕೆ ಸೊ ಇಲ್ಲಿ ನಮಗ್ ಬೇಕಾಗಿದ್ದು ಸಪೋರ್ಟ್ ಓಕೆ ಈಗ ಸಪೋರ್ಟ್ ಕಲ್ಯಾಣ್ ಕರ್ನಾಟಕ ಸ್ಟಾರ್ಟ್ಅಪ್ ಎಲಿವೆ ಈ ಎಲ್ಲ ಕಂಪನೀಸ್ ಇಮರ್ಜ್ ಸಲುವಾಗಿ ಎಲ್ಲ ಈ ಸ್ಕೀಮ್ಸ್ ಎಲ್ಲ ತಂದಿದ್ದಾರೆ ಮುಂದೆ ಕೇಡನ್ ಕರ್ನಾಟಕ ಡಿಜಿಟಲ್ ಎಕಾನಮಿ ದರ್ನೋ ನಮ್ಮ ಜೊತೆ ಕೊಲಾಬ್ರೇಷನ್ ಮಾಡಿ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರಿ ಇಲ್ಲಿ ಗುಲ್ಬರ್ಗ ಅಲ್ಲಿ ವಿಡಿಯೋ ಸೆಂಟರ್ ಅಲ್ಲಿ ಯಾವ ತರ ಇಲ್ಲಿ ಗುಲ್ಬರ್ಗ ರೀಜನ್ ಮತ್ತು ಇದು ನಾರ್ತ್ ಕರ್ನಾಟಕ ರೀಜನ್ ಗೆ ನಾವು ಹೆಂಗ್ ಮುಂದೆ ಬೆಳೆಸಬೇಕು ಇಲ್ಲಿ ಏನ್ ಕ್ಲಸ್ಟರ್ಸ್ ಮಾಡಬೇಕು ಓಕೆ ಇಲ್ಲಿ ಇದು ಮಾಡ್ತಾರೆ ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡಬಹುದು ಯು ಎಸ್ ಮೈಗ್ರೇಟ್ ಏನ್ ಇಲ್ಲಿಂದ ಗುಲ್ಬರ್ಗಾ ರೀಜನ್ ಲಿಂದ ಮೈಗ್ರೇಟ್ ಆಗಿ ಬೆಂಗಳೂರಲ್ಲಿ ಜಾಬ್ಸ್ ಹೋಗ್ತಾರೆ ಓಕೆ ಆ ಜಾಬ್ಸ್ ಹೋಗೋಕ್ಕಿಂತ ವೈ ಕ್ಯಾಂಟ್ ವಿ ಕ್ರಿಯೇಟ್ ದ ಅಪರ್ಚುನಿಟೀಸ್ ಯಾಕೆ ಮಾಡ್ತಾ ಇಲ್ಲ ಓಕೆ ಈ ಪ್ರಾಬ್ಲಮ್ಸ್ ಏನಿದೆ ಎಲ್ಲ ಈ ರೀಜನ್ ಒಳಗೆ ಇದೆ ಈ ರೀಜನ್ ಒಳಗೆ ಏನು ಪ್ರಾಬ್ಲಮ್ಸ್ ಇದೆ ಅದು ಎಲ್ಲ ಸಾಲ್ವ್ ಮಾಡೋಕೆ ಸ್ವಲ್ಪ ಟೈಮ್ ಆಗುತ್ತೇನೆ ಅದಕ್ಕೆ ನಾವು ಏನು ಪ್ರಯತ್ನ ಪಡೋದಂದ್ರೆ ಮೆಸೇಜ್ ನಾವು ಸುಧಾಮೂರ್ತಿ ಮೇಡಮ್ ಅವ್ರಿಗೆ ಸ್ಟಾರ್ಟಪ್ಸ್ ಸ್ಟಾರ್ಟ್ಅಪ್ಸ್ ಆಗ್ತಾ ಇದೆ ಇಲ್ಲಿನ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಈ ರೀಜನ್ಗನು ಸಿಗ್ಬೋದು ನಾ ಅಡ್ವಾಂಟೇಜಸ್ ಹೇಳಿ ಬಿಟ್ಟಿದ್ದೀನಿ ನಿಮಗೆ ಇಲ್ಲಿ ಬಹಳಷ್ಟು ಮತ್ ಲೇಬರ್ ಕಾಸ್ಟ್ ಬಹಳ ಕಡಿಮೆ ಇದೆ ಇಲ್ಲಿ ಮತ್ತೆ ಎಫಿಶಿಯನ್ಸಿನ ತುಂಬಾ ಹೆಚ್ಚಿಗೆ ನಿಮಗಾಗುತ್ತೆ ಪೊಟೆನ್ಶಿಯಲ್ ಅಂದ್ರೆ ರೆಂಟನ್ಸ್ ಕಡಿಮೆ ಇದೆ ಇಲ್ಲಿ ಇವನ್ ದ ಬಿಗ್ ಕಂಪನೀಸ್ ಇಲ್ಲಿ ಸೇವ್ ಮಾಡಬಹುದು ಜಾಸ್ತಿ ಜಾಸ್ತಿ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೇಲೆ ಇದೇ ರೀತಿಯಿಂದ ನಾವು ಮುಂದೆ ಬೆಳೆಸಬಹುದು ಈ ಬ್ಯಾಕ್ವರ್ಡ್ ಅಂತ ಇಲ್ಲ ಆದರೆ ಇದಕ್ಕೆ ಮುಂದೆ ನಾವು ಮುಂದೆ ತಗೋಕ್ ಹೋಗ್ಬೇಕಂತ ಹೇಗೆಲ್ಲ ನಾವು ಇದನ್ನ ಮುಂದೆ ಬರಬಹುದು ನಾವು ಈ ಕ್ಷೇತ್ರದಲ್ಲಿ ಸ್ಟಾರ್ಟ್ಅಪ್ ಗಳನ್ನ ಹೇಗೆ ಶುರು ಮಾಡಬಹುದು ಹೆಚ್ಚು ಆಗುವಂತೆ ಈಗ ಅಂಕುಶ್ ಅವರು ಹೇಳಿದ ಪ್ರಕಾರ ಸೊ ಬೆಂಗಳೂರ್ ಕಂಪೇರ್ ಮಾಡಿದ್ರೆ ಬೆಂಗಳೂರು ಕಡೆ ಎಲ್ಲ ಸಿಸ್ಟಮ್ ಎಲ್ಲ ಕರೆಕ್ಟ್ ಆಗಿದೆ ಸೊ ಅಲ್ಲಿ ಸಪೋರ್ಟಿವ್ ಸಿಸ್ಟಮ್ ಇದೆ ಎಜುಕೇಷನ್ ಇಂಡಸ್ಟ್ರಿಗೆ ಮತ್ತೆ ಅಕಾಡೆಮಿಕ್ಸ್ ಗಳಿಗೆ ಸಪೋರ್ಟ್ ಸರಿಯಾಗಿದೆ ಸೊ ನಮ್ಮ ಕಡೆ ಆ ಸಿಸ್ಟಮ್ ಇಲ್ಲ ಸದ್ಯಕ್ಕೆ ಇಲ್ಲ ಆ ತರ ಸಿಸ್ಟಮ್ ಇಲ್ಲಿ ಇಂಡಸ್ಟ್ರಿಗೆ ಮತ್ತೆ ಎಜುಕೇಶನ್ ಅಕಾಡೆಮಿಕ್ಸ್ ಗಳಿಗೆ ಒಂದು ಬ್ರಿಡ್ಜ್ ಅನ್ನ ಏನ್ ಗ್ಯಾಪ್ ಇದೆ ಅದನ್ನ ಫುಲ್ಫಿಲ್ ಫಿಲ್ ಮಾಡಬೇಕಾಗುತ್ತೆ ಈಗ ಸ್ಟಾರ್ಟ್ಅಪ್ಸ್ ಗಳಿಗೆ ಬರಬೇಕಾದ್ರೆ ಒಂದು ಐಡಿಯೇಷನ್ ಬೇಕು ಐಡಿಯೇಷನ್ ಬರಬೇಕಾದ್ರೆ ಒಂದು ಸ್ಟೂಡೆಂಟ್ಸ್ ಆಗಿರ್ಬೋದು ಸ್ಟೂಡೆಂಟ್ಸ್ ನಾವು ಫ್ಯೂಚರ್ ಪ್ಲಾನರ್ ಅಂತ ನಾವು ಪ್ಲಾನ್ ಮಾಡಬಹುದು ಯಾಕಂದ್ರೆ ಅವ್ರ ಹತ್ರ ಐಡಿಯಾಸ್ ಬಂದಾಗ ಅವರಿಗೆ ಸಪೋರ್ಟಿವ್ ಸಿಸ್ಟಮ್ ಅಂದ್ರೆ ಈಗ ಅಕಾಡೆಮಿಕ್ಸ್ ಅಲ್ಲಿ ಏನಾಗುತ್ತೆ ಅವರಿಗೆ ಕಾಲೇಜ್ ಟೈಮ್ ಅಷ್ಟೇ ಕಾಲೇಜ್ ಅಕಾಡೆಮಿಕ್ ಕಂಪ್ಲೀಟ್ ಮಾಡೋದೇ ಒಂದು ಗೋಲ್ ಆಗ್ಬಿಟ್ಟಿರುತ್ತೆ ಸೊ ಅದ್ರಾದ್ಮೇಲೆ ನೆಕ್ಸ್ಟ್ ಏನ್ ಪ್ಲಾನ್ ಮಾಡಬೇಕು ಅಂದಾಗ ಇಲ್ಲಿ ಸ್ಟೂಡೆಂಟ್ಸ್ ಗಳು ಯಾವ ತರ ಥಿಂಕ್ ಮಾಡ್ತಾ ಇದಾರೆ ಅಂದ್ರೆ ಸೊ ಅಕಾಡೆಮಿಕ್ಸ್ ಕಂಪ್ಲೀಟ್ ಆದ್ಮೇಲೆ ನಾನು ಜಾಬ್ ಸರ್ಚ್ ಮಾಡಬೇಕು ಅನ್ನೋದು ಬಟ್ ಅವರಿಗೆ ಎಂಟರ್ಪ್ರಿನರ್ಶಿಪ್ ಅನ್ನೋದು ಗೊತ್ತಿಲ್ಲ ಆ ಸಿಸ್ಟಮ್ ಇಲ್ಲಿ ನಮ್ಮ ಹತ್ರ ಇನ್ನೂ ಬಂದಿಲ್ಲ ಸೊ ಹಾಗಾಗಿ ಸೊ ಮಕ್ಕಳನ್ನ ಸ್ಟೂಡೆಂಟ್ಸ್ ಅನ್ನ ಸೊ ಕಾಲೇಜಲ್ಲಿ ಇದ್ದಾಗ ಮಾತ್ರ ಸೊ ಅವರಿಗೆ ಎಂಟರ್ಪ್ರೀನೂರ್ಶಿಪ್ ರಿಲೇಟೆಡ್ ಸ್ಕಿಲ್ ಪ್ರೋಗ್ರಾಮ್ಸ್ ಆಗಿರ್ಬೋದು ಟ್ರೈನಿಂಗ್ಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು ಈ ತರ ವರ್ಕ್ಶಾಪ್ಸ್ ಕೊಟ್ಟಾಗ ಏನಾಗುತ್ತೆ ಸೊ ಅಟ್ ಲೀಸ್ಟ್ ಅವರು ಫೈನಲ್ ಇಯರ್ ಬರೋವರೆಗೂ ಎನಿ ಹೌ ಅವ್ರ ಕಾಲೇಜ್ ಅಕಾಡೆಮಿಕ್ಸ್ ಅಲ್ಲಿ ಇಂಟರ್ನ್ಶಿಪ್ಸ್ ಟ್ರೈನಿಂಗ್ಸ್ ಅದೆಲ್ಲ ಮಾಡ್ತಾರೆ ಬಟ್ ಅವರಿಗೆ ಪ್ರೊಡಕ್ಟಿವಿಟಿ ಪ್ರೊಡಕ್ಟಿವಿಟಿಯಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ ಸೊ ನಾವು ಈ ತರ ಸ್ಟಾರ್ಟ್ಅಪ್ಸ್ ನಾವು ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಸ್ಟಾರ್ಟ್ಅಪ್ಸ್ ಸೊ ಇಲ್ಲಿ ಕಾಲೇಜ್ ಅಲ್ಲಿ ಆಗಿ ಅವರಿಗೆ ಸಪೋರ್ಟ್ ಮಾಡುವಾಗ ಏನಾಗುತ್ತೆ ಅಂದ್ರೆ ಸೊ ಅಟ್ ಲೀಸ್ಟ್ ಒಂದು ನೂರು ಜನ ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್ ಅಲ್ಲಿ ಒಂದು ಇಬ್ರು ಸ್ಟಾರ್ಟ್ಅಪ್ಸ್ ಅನ್ನ ಮಾತ್ರ ನಾವು ಪುಷ್ ಮಾಡಬಹುದು ಬಹಳಷ್ಟು ಯೂನಿವರ್ಸಿಟಿ ಇದೆ ಸೊ ಅಲ್ಲಿ ನಾವು ಇಕ್ವಿಪೇಟ್ ಆಗಿ ನಾವು ಸ್ಟೂಡೆಂಟ್ಸ್ ಅನ್ನ ಮಕ್ಕಳನ್ನ ನರ್ಚರ್ ಮಾಡಿದ್ರೆ ಅವರ ಐಡಿಯಾಸ್ ಅನ್ನ ನರ್ಚರ್ ಮಾಡಿದ್ರೆ ಸೊ ಒನ್ ಲೆವೆಲ್ ಅಲ್ಲಿ ಸ್ಟಾರ್ಟ್ ಅಪ್ಸ್ ಪುಷ್ ಮಾಡಬಹುದು ಹಾಗಿದ್ರೆ ಸರ್ ಈ ಸ್ಟಾರ್ಟ್ ಅಪ್ ಇಂದ ಉದ್ಯೋಗ ಸೃಷ್ಟಿ ಸಾಧ್ಯ ಆಗುತ್ತಾ ಈ ಪ್ರದೇಶದವರಿಗಾಗಿ ಅಥವಾ ಬೇರೆಯವರಿಗೂ ಕೂಡ ಆಗಬಹುದು ಹೌದು ಈಗ ನಾನು ಹೇಳಬೇಕಂದ್ರೆ ಈಗ ರೀಸೆಂಟ್ಲಿ ಆಗಿ ನಮ್ಮ ಎಲಿವೇಟ್ ಪ್ರೋಗ್ರಾಮ್ ಆಯ್ತು ಕಲ್ಯಾಣ ಕರ್ನಾಟಕ ನಿಯರ್ಲಿ ಥರ್ಟೀನ್ ಸ್ಟಾರ್ಟ್ಅಪ್ಸ್ ಫ್ರಮ್ ಕಲ್ಯಾಣ ಕರ್ನಾಟಕ ರೀಜನ್ ಏಟೀನ್

ಈ ವಿಚಾರದಲ್ಲಿ ನೋಡಿದ್ರೆ ಹಂಡ್ರೆಡ್ ಟು ಹಂಡ್ರೆಡ್ ಅಂಡ್ ಫಿಫ್ಟ್ ಹಂಡ್ರೆಡ್ ಅಂಡ್ ಫಿಫ್ಟಿ ಟು ಹಂಡ್ರೆಡ್ ಏನ್ ಎಂಪ್ಲಾಯ್ಸ್ ಇದ್ದಾರೆ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಸ್ಟಾರ್ಟ್ ಅಪ್ ಓಕೆ ದೇ ಆರ್ ಗೆಟಿಂಗ್ ಸಮ್ ಗುಡ್ ಓವರ್ ದೇರ್ ಓಕೆ ಏನ್ ಟೆಕ್ನಾಲಜಿ ಮೂಲಕ ಯಾರಾದರೂ ಇರಬಹುದು ಹಾರ್ಡ್ವೇರ್ ಮೂಲಕ ಯಾರಾದ್ರೂ ಇರಬಹುದು ಇವ್ರ ಎಜುಕೇಶನಲ್ ಇನೋವೇಟಿವ್ ಸೊಲ್ಯೂಷನ್ಸ್ ಅಂತ ತಗೋ ತಗೊಂಡ್ ಬರ್ತಾರೆ ಆ ಮಾಧ್ಯಮದಿಂದ ಇರಬಹುದು ಸೊ ಯಾವಾಗ ಒಂದು ಐಡಿಯಾ ಇನಿಷಿಯೇಟ್ ಆಗುತ್ತೆ ಅಲ್ಲ ಒಂದು ಕಂಪನಿ ಯಾವ್ದೇ ಕಂಪನಿ ಅವ್ರ ಸೆಕ್ಟರ್ ಒಳಗೆ ಏನೇ ಆಸ್ ಅ ಸರ್ವಿಸ್ ಬೇಸ್ ಕಂಪನಿ ಅವ್ರ ಪ್ರಾಡಕ್ಟ್ ಬೇಸ್ ಕಂಪನಿ ಅವ್ರು ಏನಾದರೂ ಒಂದು ಸ್ವಂತ ಈಗ ಆತ್ಮನಿರ್ಭರ ನಿರ್ಭರ್ ಅಂತ ಇದೆ ಒಂದು ಪಾಯಿಂಟ್ ಕರೆಕ್ಟ್ ಆಗಿದೆ ಆತ್ಮ ನಿರ್ಭರ್ ನೀವು ಸ್ವಂತ ಆಗಿ ಎಲ್ಲ ಮಾಡ್ರಿ ಓಕೆ ಇದ್ರ ನೀವು ಆಸ್ ಅ ಸ್ಟಾರ್ಟ್ಅಪ್ ಅಂತ ಕನ್ಸಿಡರ್ ಆದ್ಮೇಲೆ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಇದೆ ಇದಕ್ಕೆ ಹೆಂಗ್ ನೀವು ಪುಶ್ ಮಾಡಿ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡ್ತೀರಾ ಅದರ ಸಲಾಗ್ಲು ಎಲ್ಲ ಇನ್ಕ್ಯೂಬೇಷನ್ ಸಿಸ್ಟಮ್ಸ್ ಎಲ್ಲ ಸಪೋರ್ಟ್ ಸಿಸ್ಟಮ್ ಬಹಳಷ್ಟು ಇದೆ ಇದ್ರೊಳಗೆ ಆ ಸಪೋರ್ಟ್ ಸಿಸ್ಟಮ್ ಕಂಪ್ಲೀಟ್ಲಿ ಆಗಿ ಯುಟಿಲೈಸ್ ಮಾಡಿದ್ರೆ ನಾನು ಅನ್ಸಾಗ್ತಾ ಇದು

ಎಮ್ ಎಸ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ ಸೊ ಎಮ್ ಎಸ್ ಇ ಅಂಡ್ರಲ್ಲಿ ಬಹಳಷ್ಟು ಜನ ಉದ್ಯೋಗಿಗಳಿಗೆ ಸೊ ಸ್ವಂತ ಸ್ಟಾರ್ಟಪ್ಗಳಾಗಿರ್ಬೋದು ಸ್ವಂತ ಬಿಸ್ನೆಸ್ಗಳು ಓಪನ್ ಮಾಡೋದಕ್ಕೆ ಮುದ್ರಾ ಯೋಜನೆ ಆಗಿರ್ಬೋದು ಪಿ ಎಮ್ ಇ ಜಿ ಪಿ ಯೋಜನೆ ಆಗಿರ್ಬೋದು ಅಲ್ಲಿ ಸಬ್ಸಿಡಿ ಬೇಸ್ಡ್ ಲೋನ್ಸ್ಗಳು ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ ವುಮೆನ್ ಎಂಟರ್ಪ್ರಿನರ್ಗೆ ಸಪೋರ್ಟ್ ಮಾಡೋ ಸಲುವಾಗಿ ಸೊ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಆಲ್ ಅವರಿಗೆ ಮನೆಯಲ್ಲಿ ಹೊಲಿಗೆ ಯಂತ್ರಗಳನ್ನು ಯೂಸ್ ಮಾಡೋದಕ್ಕಾಗಿ ಮಷೀನರಿ ಸಲುವಾಗಿ ಫಂಡಿಂಗ್ ಎಲ್ಲ ಕೊಡ್ತಾ ಇದ್ದಾರೆ ಸೊ ಪಿ ಎಮ್ ಇ ಜಿ ಪಿ ಲೋನಿಂದ ಸಬ್ಸಿಡಿ ಬೇಸ್ಡ್ ಇದು ಲೋನ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ ಮತ್ತು ಎಮ್ ಎಸ್ ಎಮ್ ಇ ಸೆಕ್ಟರಲ್ಲಿ ಸೀಡ್ ಫಂಡಿಂಗ್ ಆಗಿರ್ಬೋದು ಫಾರ್ ಸ್ಟಾರ್ಟ್ ಅಪ್ಸ್ಗಳಿಗೆ ಸೀಡ್ ಫಂಡಿಂಗ್ಸ್ ಆಗಿರ್ಬೋದು ಮತ್ತೆ ಫುಡ್ ಸೆಕ್ಟರ್ಗಳಿಗೆ ಫುಡ್ ಕ್ಲಸ್ಟರ್ಗಳಿಗೆ ಸಪ್ರೇಟಾಗಿ ಫಂಡ್ಸ್ಗಳನ್ನು ರೈಸ್ ಮಾಡ್ತಾ ಇದ್ದಾರೆ ಸೊ ಅವರಿಗೆ ಒಂದು ಅದರ ಬಗ್ಗೆ ನಾಲೆಜ್ ಇದ್ರೆ ಮಾತ್ರ ಸೊ ಅವರು ಅಪ್ಲೈ ಮಾಡ್ಬೋದು ಮತ್ತೆ ಅವರು ಇಕ್ಯುಬೇಷನ್ ಸೆಂಟರ್ಸ್ ಇಲ್ಲೆಲ್ಲ ಎಮ್ ಎಸ್ ಎಮ್ ಇ ಸೆಂಟರ್ಸ್ಗಳಿದೆ ಇದೆ ಸೊ ಡಿಸ್ಟಿಕ್ಕಲ್ಲಿ ಗುಲ್ಬರ್ಗಾದಲ್ಲಿ ಎಮ್ ಎಸ್ ಎಮ್ ಇ ಆಫೀಸ್ ಇದೆ ಎಂ ಎಸ್ ಎಂ ಇಕ್ಯುಬೇಷನ್ ಸೆಂಟರ್ ನ ಶರಣ ಬಸವ ಯೂನಿವರ್ಸಿಟಿಗೆ ಕೊಟ್ಟಿದ್ದಾರೆ ಸೊ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಒಂದು ಪ್ರಾಡಕ್ಟ್ ಉತ್ಪತ್ತಿ ಆಗಿದೆ ಸ್ಟಾರ್ಟ್ಅಪ್ ನಿಂದ ಅದನ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಕರ್ನಾಟಕ ಗವರ್ಮೆಂಟ್ ಹೇಗೆ ಹೆಲ್ಪ್ ಮಾಡುತ್ತೆ ಈಗ ಸ್ಟಾರ್ಟ್ಅಪ್ಸ್ ಗಳು ಪ್ರಾಡಕ್ಟ್ಸ್ ರೆಡಿ ಮಾಡಿದಾಗ ಪ್ರಾಡಕ್ಟ್ ಅಥವಾ ಪ್ರೋಟೋಟೈಪ್ ಅನ್ನ ರೆಡಿ ಮಾಡಿದಾಗ ಸರ್ವಿಸ್ ರಿಲೇಟೆಡ್ ಆದಾಗ ಸೊ ಇದನ್ನ ಮಾರ್ಕೆಟಿಂಗ್ ಒಯ್ಯೋದಕ್ಕೆ ಸೊ ಗೌರ್ಮೆಂಟ್ ಕರ್ನಾಟಕ ಗವರ್ಮೆಂಟ್ ಸಪೋರ್ಟ್ ಮಾಡ್ತಾ ಇದೆ ಕರ್ನಾಟಕ ಪ್ರಕ್ರೂಟ್ಮೆಂಟ್ ಪೋರ್ಟಲ್ ಅಂತ ಒಂದು ಲಾಂಚ್ ಮಾಡಿದ್ದಾರೆ ಸೊ ಪ್ರಿಯಾಂಕರ್ ಪ್ರಿಯಾಂಕ್ ಸರ್ ಅವರೇ ಇದು ಮಾಡಿರೋದು ಲಾಂಚ್ ಮಾಡಿರೋದು ಸೊ ಆಗ ಕೆಪಿಪಿ ಪಿ ಪೋರ್ಟಲ್ ನಿಂದ ಏನ್ ಮಾಡಬಹುದು ಅಂದ್ರೆ ಟೆಂಡರಿಂಗ್ ಪೋರ್ಟಲ್ ಇದೆ ಸೊ ಅಲ್ಲಿ ಸ್ಟಾರ್ಟ್ಅಪ್ಸ್ ರಿಜಿಸ್ಟರ್ ಮಾಡಿ ಅವ್ರ ಪ್ರೊಡಕ್ಟ್ ಮತ್ತೆ ಪ್ರೋಟೋಟೈಪ್ ಗಳನ್ನ ಅಲ್ಲಿ ಲಿಸ್ಟ್ ಮಾಡಿದ್ರೆ ಸೊ ಅದು ಗವರ್ನಮೆಂಟ್ ಗೆ ಪೈಲಟ್ ಪ್ರಾಜೆಕ್ಟ್ ಆಗಿ ಮಾಡಬಹುದು ಸೊ ಇನಿಷಿಯಲಿ ಸ್ಟಾರ್ಟ್ಅಪ್ಸ್ ಗಳಿಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ ಗೌರ್ಮೆಂಟ್ ಅವರು ಸೊ ಪೈಲಟ್ ಪ್ರಾಜೆಕ್ಟ್ ಆಗಿ ಗೌರ್ಮೆಂಟ್ ಇನಿಷಿಯೇಟಿವ್ ಪ್ರಾಡಕ್ಟ್ಸ್ ನಾವು ಮಾಡಬಹುದು ಅಂತ ಸೊ ಆ ಥರ ಒಂದು ಯುಟಿಲೈಸ್ ಮಾಡಬಹುದು ಸೊ ಮಾರ್ಕೆಟ್ ರೀಚಬಲ್ ಆಗೋದಕ್ಕೆ ಸೊ ನೆಕ್ಸ್ಟ್ ಏನಿಯೊ ನಾವು ಮಾರ್ಕೆಟ್ ಬಿಸ್ನೆಸ್ ಮಾರ್ಕೆಟಿಗೆ ಸೊ ಅದರ್ ದೆನ್ ಗೌರ್ಮೆಂಟ್ ನಾವು ಸಬ್ಸಿಡಿಯಾಗಿ ಹೊರಗಡೆ ಎಲ್ಲ ಮಾರ್ಕೆಟ್ ಮಾಡಬಹುದು ಸೊ ಈ ತರ ಫೆಸಿಲಿಟಿ ಇದೆ ಓಕೆ ಒಂದು ಪ್ರಾಡಕ್ಟ್ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ಆಗಿದ್ರೆ ಅದನ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಹೆಂಗೆ ಗವರ್ಮೆಂಟ್ ಹೆಲ್ಪ್ ಮಾಡುತ್ತೆ ಗವರ್ಮೆಂಟ್ ಇಂಟರ್ನ್ಯಾಷನಲ್ ಪ್ರಾಡಕ್ಟ್ ಅಂತಿಲ್ಲ ಇಲ್ಲಿ ಏನಾಗುತ್ತೆ ಅಂದ್ರೆ ಈಗ ರೀಚ್ ಆಗ್ತದೆ ಈಗ ಸಪೋಸ್ ಒಂದ್ ಯಾವ್ದಾದ್ರು ಕಂಪನಿ ಇದೆ ಓಕೆ ಆ ಕಂಪನಿ ಏನಾದ್ರು ಒಂದು ಪ್ರಾಡಕ್ಟ್ ಮಾಡಿದ್ದೆ ಆ ಪ್ರಾಡಕ್ಟ್ ರೀಚ್ ಬರೀ ಇಂಡಿಯಾ ಬೌಂಡ್ರೀಸ್ ಒಳಗೆ ಅಷ್ಟೇ ಇರಬಾರ್ದು ಓಕೆ ಅದು ಇಂಟರ್ನ್ಯಾಷನಲ್ ರೀಚ್ ಆಗ್ಬೇಕಂದ್ರೆ ಗವರ್ಮೆಂಟ್ ಎಷ್ಟು ಸಹಾಯ ಮಾಡ್ತಾ ಇದೆ ಗವರ್ಮೆಂಟ್ ಕಂಪ್ಲೀಟ್ ಆಗಿ ನಿಮ್ಮ ಫ್ಲೈಟ್ಸ್ ಇಂದ ಟಿಕೆಟ್ಸ್ ಇದೆ ಮತ್ತೆ ಅಲ್ಲಿ ರೀಚ್ ಆಗಿದೆ ನಿಮ್ದು ಎಲ್ಲಿ ಅಲ್ಲಿ ಇರೋದೆಲ್ಲ ಬೋರ್ಡಿಂಗ್ ಏನೆಲ್ಲ ಇದೆ ಓಕೆ ಅಕೊಮೊಡೇಶನ್ಸ್ ಏನಿದೆ ಎಲ್ಲ ಅದು ಏಯ್ಟಿ ಫೈವ್ ಏಟಿ ಟು ಏಟಿ ಫೈವ್ ಪರ್ಸೆಂಟ್ ರೀ ಮೆಂಬರ್ಸ್ ಮಾಡ್ತಾ ಇದೆ ಮತ್ತೆ ಬೇರೆ ಬೇರೆ ಕಂಟ್ರೀಸ್ ಲೈಕ್ ಸ್ವೀಡನ್ ಒಳಗ ಫಿನ್ಲ್ಯಾಂಡ್ ಒಳಗ ಮತ್ತು ಸಿಂಗಾಪುರ್ ಒಳಗ ಆಸ್ಟ್ರೇಲಿಯಾ ಒಳಗ ಎಲ್ಲ ಕಡೆ ಗೌರ್ಮೆಂಟ್ ಆಫ್ ಕರ್ನಾಟಕ ರೀಚ್ ಆಗ್ತಾ ಇದೆ ಏನ್ ಕಂಟಿನ್ಯೂಸ್ ಆಗಿ ಅವ್ರ ಕಂಪ್ಲೀಟ್ ರೆಗ್ಯುಲೇಷನ್ಸ್ ಪಾಲಿಸಿ ಇದ್ದಾರೆ ಅವರು ಬಹಳಷ್ಟು ಬೆನಿಫಿಟ್ಸ್ ಸ್ಟಾರ್ಟ್ಅಪ್ಸ್ ಗಳಿಗೆ ಕೊಡ್ತಾ ಇದ್ದಾರೆ ಇದು ಎಲ್ಲ ಯೂಟಿಲೈಸ್ ಮಾಡ್ಬೇಕಂತ ಎಲ್ಲ ಸ್ಟಾರ್ಟಪ್ಸ್ ಮತ್ತೆ ಏನ್ ಐಡಿಯಾಸ್ ಏನ್ ಹೊಸ ಪ್ರಾಡಕ್ಟ್ಸ್ ಏನ್ ಬರ್ತಾ ಇದೆ ಮಾರ್ಕೆಟ್ ಒಳಗೆ ಎಲ್ಲ ಇದ್ರದ್ದು ಬೆನಿಫಿಟ್ಸ್ ತಗೋಬೇಕಂತ ಒಂದು ಮಾಹಿತಿ ಕೊಡ್ಬೇಕಂತೀನಿ ಇವಾಗ ನೀವು ಕೂಡ ನಿಮ್ಮದೇ ಸ್ವಂತ ಕಂಪನಿಗಳನ್ನ ಹೊಂದಿದ್ದೀರಿ ನಿಮ್ಮ ಕಂಪನಿಗಳ ಮುಖ್ಯ ಉದ್ದೇಶ ಏನು ಸರ್ ಸೊ ನಾನು ಮೇಜರ್ ಆಗಿ ವರ್ಕ್ ಮಾಡ್ತಾ ಇರೋದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಕಂಪನಿ ಸೊ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂಡ್ ಡಿಜಿಟಲ್ ಮಾರ್ಕೆಟಿಂಗ್ ಕಂಪನಿ ಸೊ ನಾನು ಬಹಳಷ್ಟು ಕ್ಲೈಂಟ್ಸ್ ಗಳಿಗೆ ಬ್ರ್ಯಾಂಡಿಂಗ್ ಆಗಿರ್ಬೋದು ಮತ್ತೆ ಟ್ರೇಡ್ ಮಾರ್ಕ್ ರಿಲೇಟೆಡ್ ಈ ತರದೆಲ್ಲ ಐಡಿಯೇಷನ್ ನಿಂದ ಒಂದು ಪ್ರೋಟೋಟೈಪ್ ಗೆ ಮಾಡೋವರೆಗೂ ಪುಶ್ ಮಾಡ್ತಾ ಇದ್ದೀನಿ ಸೊ ಅವರಿಗೆ ಒಂದು ಪ್ರೋಟೋಟೈಪ್ ಅನ್ನ ರೆಡಿ ಮಾಡೋ ಸಲುವಾಗಿ ನಾನು ಸರ್ವಿಸ್ ಕೊಡ್ತಾ ಇದ್ದೀನಿ ಸೊ ಅದು ನನ್ನ ಕಂಪನಿ ಮೇನ್ ಉದ್ದೇಶ ಸೊ ಮೇಜರ್ ಆಗಿ ನಾನು ನನ್ನ ಎಜುಕೇಶನ್ ಬ್ಯಾಕ್ ಗ್ರೌಂಡು ಮತ್ತೆ ನಾನು ವರ್ಕ್ ಮಾಡತಕ್ಕಂತ ಎಕ್ಸ್ಪೀರಿಯನ್ಸ್ ಮೇಲೆ ಸೊ ನನಗೆ ಒಂದು ಐಡಿಯಾ ಬಂತು ಯಾವ ತರ ಮಕ್ಕಳಿಗೆ ನಾವು ಹ್ಯಾಂಡ್ಸ್ ಆನ್ ಲರ್ನಿಂಗ್ ಅನ್ನೋ ಕಾನ್ಸೆಪ್ಟನ್ನು ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋದು ಅದೇ ಕಾನ್ಸೆಪ್ಟ್ ಮೇಲೆ ನಾನು ಈ ಎಲಿವೇಟ್ ವಿನ್ ಏನು ಪ್ರೋಗ್ರಾಮ್ ಇದೆ ಅದರಲ್ಲಿ ವಿನ್ ಆಗಿರೋದು ಸೊ ಅದರ ಸಲುವಾಗಿ ನಾನು ಸ್ಟೆಮ್ ಬೇಸ್ಡ್ ಆಕ್ಟಿವಿಟಿ ಕಿಟ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೆ ಸ್ಟೆಮ್ ಬೇಸ್ಡ್ ಅಂದಾಗ ಏನಾಗುತ್ತೆ ಸೈನ್ಸ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಇಟ್ಸ್ ಅ ಕಂಪ್ಲೀಟ್ಲಿ ಎಟೆಕ್ ಪ್ರಾಡಕ್ಟ್ ಇದೆ ಸೊ ಈ ಎಟೆಕ್ ಪ್ರಾಡಕ್ಟ್ ಅಲ್ಲಿ ಸೊ ಮಕ್ಕಳೆಲ್ಲ ಈಗೆಲ್ಲ ಎಂಗೇಜಿಂಗ್ ವಿತ್ ಗ್ಯಾಜೆಟ್ಸ್ ಆಗಿರ್ಬೋದು ಮೊಬೈಲ್ ಫೋನ್ಸ್ಗಳಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ ಸೊ ಅವರಿಗೆ ಸೊ ಆಕ್ಟಿವಿಟಿ ಆ್ಯಕ್ಟಿವಿಟಿ ಅಲ್ಲಿ ಲರ್ನ್ ಮಾಡ್ಬೋದು ಕಾನ್ಸೆಪ್ಟನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟಲ್ಲಿ ಸೊ ನಂದು ಪ್ರೋಟೋಟೈಪನ್ನು ರೆಡಿ ಮಾಡಿದ್ದೆ ಸೊ ಇದರಲ್ಲಿ ಏನಿದೆ ಮಕ್ಕಳಿಗೆ ಸೊ ತ್ರೀ ಟು ಏಟ್ ಇಯರ್ಸ್ ಮಕ್ಕಳಿಗಾಗಿರ್ಬೋದು ಸೊ ಹೈಯರ್ ಎಜುಕೇಷನ್ ಅಪ್ ಟು ವರೆಗೂ ಸೊ ನಾವು ಒಂದು ಸ್ಮಾಲ್ ಕಿಟ್ಸ್ಗಳನ್ನು ಮಾಡ್ತಾ ಇದ್ದೀವಿ ಸೊ ಪರ್ಟಿಕ್ಯುಲರ್ ಏಜ್ ವೈಸ್ ಗ್ರೂಪ್ ವೈಸ್ ಏನು ಮಾಡ್ತಾ ಇದ್ದೀವಿ ಸೊ ಅವರನ್ನು ಕಿಟ್ಟಲ್ಲಿ ಹ್ಯಾಂಡ್ಸ್ ಆನ್ ಲರ್ನಿಂಗ್ ಮಾಡೋ ಕಾನ್ಸೆಪ್ಟಲ್ಲಿ ಸೊ ಅವರಿಗೆ ಅಕಾಡೆಮಿಕ್ಕೂ ಹೆಲ್ಪ್ ಆಗುತ್ತೆ ಆಸ್ ಪರ್ ದ ಎನ್ ಸಿ ಆರ್ ಟಿ ಸಿಲೆಬಸ್ ಕೂಡ ಸೊ ಆ ಪ್ರಾಡಕ್ಟನ್ನು ಡಿಸೈನ್ ಮಾಡಿದ್ವಿ ಇದು ಏನಾಗುತ್ತೆ ಮಕ್ಕಳಿಗೆ ಅವರಿಗೆ ಆಟಾಡ್ತಾ ಆಟ ಆಡ್ತಾ ಅನ್ನೋ ಕಾನ್ಸೆಪ್ಟ್ ಬಂದ್ಬಿಡುತ್ತೆ ಸೊ ಬಹಳ ಎಂಗೇಜಿಂಗ್ ವಿತ್ ದ ಗ್ಯಾಜೆಟ್ಸ್ ಏನಾಗಿದೆ ಸೊ ಡಿಜಿಟಲ್ ಟಚ್ ಏನಾಗಿದೆ ಅದನ್ನ ಫಿಸಿಕಲ್ ಟಚ್ ನಾವು ಕಂಟೆಂಟ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಮುಖ್ಯ ಗುರಿ ನನ್ ಮಾರ್ಕೆಟ್ ಪ್ಲೇಸ್ ಫಾರ್ ಇನೋವೇಶನ್ ಇನ್ಫಾರ್ಮೇಶನ್ ಅಂಡ್ ಸರ್ವಿಸಸ್ ಅಂತಿದೆ ಓಕೆ ನಾವು ಬೇಸಿಕಲಿ ಈ ಪ್ಲಾಟ್ಫಾರ್ಮ್ ಅಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಇನೋವೇಟಿವ್ ಏನ್ ಪ್ರಾಡಕ್ಟ್ಸ್ ಇರುತ್ತೆ ನಮ್ ಕಂಪ್ಲೀಟ್ ನೀಶ್ ಮಾರ್ಕೆಟ್ ಅಂತ ನೀಶ್ ಮಾರ್ಕೆಟ್ ಅಂತ ಇದ್ರೊಳಗೆ ನಾವು ಕಂಪ್ಲೀಟ್ ಇನೋವೇಷನ್ಸ್ ಏನ್ ಆಗ್ತಾ ಇದೀವಲ್ಲ ಗ್ಲೋಬಲಿ ಇವೆಲ್ಲ ಇನೋವೇಷನ್ಸ್ ನಮ್ಮ ಪ್ಲಾಟ್ಫಾರ್ಮ್ ಲಿಸ್ಟ್ ಆಗುತ್ತೆ ಆ ಲಿಸ್ಟ್ ಆಗಿದ್ಮೇಲೆ ನಾವು ಅದಕ್ಕೆ ಬಾಯರ್ಸ್ ಡೀಲರ್ಸ್ ಮತ್ತೆ ಇನ್ವೆಸ್ಟರ್ಸ್ ಜೊತೆಗೆ ಎಲ್ಲ ಕನೆಕ್ಟ್ ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ನಮ್ಮ ಇನ್ನೊಂದು ಪ್ಲಾಟ್ಫಾರ್ಮ್ ಇದೆ ಅದು ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ಒಳಗೆ ಇನ್ಕ್ಲೂಡ್ ಆಗುತ್ತೆ ಎಲ್ಲ ಏನು ಇವೆಂಟ್ಸ್ ಎಲ್ಲ ಆಗ್ತಾ ಇದೇವಲ್ಲ ಈಗ ಎಲಿವೇಟ್ ಕಲ್ಯಾಣ್ ಕರ್ನಾಟಕ ಅನ್ರಿ ಕೈಡಂಡ್ ನಿಂದ ಏನಾಗಿದ್ದಾರೆ ಒಂದು ಪ್ರೋಗ್ರಾಮ್ ನಡೀತಾ ಇದೆ ಸ್ಟೂಡೆಂಟ್ಸ್ ಏನಾದ್ರೂ ಎಂಪವರ್ಮೆಂಟ್ ಏನಾರು ಆಗ್ತಾ ಇದೆ ಆಂಥರ್ ಗೆ ಎಂಪವರ್ಮೆಂಟ್ ಏನಾಗ್ತಾ ಇದೆ ಅದು ಒಂದು ಮೀಡಿಯಾ ಪ್ಲಾಟ್ಫಾರ್ಮ್ ನಮ್ಮ ಅಪ್ಲಿಕೇಶನ್ ಒಳಗೆ ಕಂಪ್ಲೀಟ್ಲಿ ಆಗಿ ಎಂಬೆಡೆಡ್ ಇದೆ ಅದರೊಳಗೆ ಕಂಪ್ಲೀಟ್ ಆಗಿ ಮತ್ತೆ ಥರ್ಡ್ ಅಂದ್ರೆ ಏನ್ ಸರ್ವಿಸಸ್ ಪ್ರೊವೈಡ್ ಮಾಡ್ಬೇಕಂತೀವ ಈಗ ಸ್ಪೆಷಲಿ ಯಾರಿಗಾರ ಪ್ರಾಬ್ಲಮ್ ಇತ್ತು ಗುಲ್ಬರ್ಗ ಒಳಗೆ ಓಕೆ ಕಲಬುರ್ಗಿ ಕ್ಷೇತ್ರದಲ್ಲಿ ಯಾರಿಗಾರ ಒಂದು ಡಿಸೈನಿಂಗ್ ಪಾರ್ಟಿ ಏನಾರ ಒಂದು ವೆಬ್ ಡೆವಲಪ್ಮೆಂಟ್ ಆಗಿ ಏನಾಗಿರಲಿ ಇಲ್ಲಾಂದ್ರೆ ಒಂದು ಲೇಸರ್ ಕಟಿಂಗ್ ಮಷೀನ್ ಆಗಿರಲಿ ಓಕೆ ಹಾರ್ಡ್ವೇರ್ ಇಕ್ವಿಪ್ಮೆಂಟ್ಸ್ ಏನಾದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪಾಯಿಂಟ್ ಅಲ್ಲಿ ಅವರಿಗೆ ಏನಾದರೂ ಸಪೋರ್ಟ್ ಬೇಕಾಗಿದ್ದ ಅವ್ರಿಗೆ ನಮ್ಮ ಅಪ್ಲಿಕೇಶನ್ ಡೈರೆಕ್ಟ್ ಬರ್ಬೋದು ಅಲ್ಲಿ ಒಂದು ಲೊಕೇಶನ್ ಆಗಿ ಗ್ಲೋಬಲ್ ಪರ್ಟಿಕ್ಯುಲರ್ಲಿ ಅವ್ರಿಗೆ ಲೊಕೇಶನ್ ಹಾಕ್ಬೋದು ಅಲ್ಲಿ ಕಲಬುರ್ಗಿ ಬಿಲಾಂಗ್ ಮಾಡ್ತಾರಂತ ಆ ರೀಜನ್ ಒಳಗೆ ಏನಾದ್ರೂ ಸ್ಪೆಸಿಫಿಕ್ ಆ ತರ ಯಾರು ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅವರಿಗೆ ಡೈರೆಕ್ಟ್ಲಿ ಆಗಿ ರೀಚ್ ಔಟ್ ಮಾಡಬಹುದು ಅದರೊಳಗೆ ಇಷ್ಟೆಲ್ಲ ನಾವು ಸರ್ವಿಸಸ್ ನಮ್ಮ ಅಪ್ಲಿಕೇಶನ್ ಒಳಗೆ ಕೊಡ್ತಾ ಇದ್ದೀವಿ ಇದರಲ್ಲಿಂದ ಏನಾಗುತ್ತೆ ಅಂದ್ರೆ ಒಂದು ಪೊಟೆನ್ಶಿಯಲ್ ಕ್ರಿಯೇಟ್ ಆಗುತ್ತೆ ಸ್ಟಾರ್ಟ್ ಕಾರ್ಪೊರೇಟ್ಸ್ ಕಾರ್ಪೊರೇಟ್ಸ್ ಮತ್ತೆ ಬಿಸ್ನೆಸ್ ಪರ್ಸನ್ಸ್ ಎಲ್ಲ ಈ ಇದು ಈ ಪ್ಲಾಟ್ಫಾರ್ಮ್ ಅಲ್ಲಿ ಬಂದು ಅವರು ಆಸ್ ಅನ್ ಇನ್ವೆಸ್ಟರ್ಸ್ ಈವನ್ ಓಕೆ ಅವ್ರಿಗೂ ತುಂಬಾ ಬೆನಿಫಿಟ್ ಆಗುತ್ತೆ ಯಾವ ಕ್ಯಾಟಗರಿ ಒಳಗೆ ನಾವು ಇನ್ವೆಸ್ಟ್ ಮಾಡಬೇಕು ಯಾವ ಇನೋವೇಷನ್ಸ್ಗೆ ಇನ್ವೆಸ್ಟ್ ಮಾಡಬೇಕು ಓಕೆ ಸೊ ಈ ತರ ಒಂದು ಕಂಪ್ಲೀಟ್ ಆಲ್ ಇನ್ ಒಂದು ಪ್ಲಾಟ್ಫಾರ್ಮ್ ಸ್ಟಾರ್ಟ್ ಅಪ್ ಕಾರ್ಪೊರೇಟ್ಸ್ ಮತ್ತು ಪೊಲೀಸ್ ನಾವು ಮಾಡಬೇಕಂತ ನನ್ನ ಈ ಪ್ಲಾಟ್ಫಾರ್ಮೇ ನಾವು ಮಾಡ್ತಾ ಇದ್ದೀವಿ ಮತ್ತು ಆಲ್ರೆಡಿ ಇದೇ ನಮ್ಮ ಕೋಲ್ಕಟ್ಟೆ ಮಾಡೆಲ್ ಆಲ್ರೆಡಿ ರೆಡಿ ಆಗಿದೆ ಇದು ಬೈಸೋನ್ ಲಾಂಚ್ ಮಾಡ್ತಾ ಇದ್ದೀವಿ ವಿದಿನ್ ಸಿಕ್ಸ್ ಮಂತ್ಸ್ ನಮ್ಮ ಎಲ್ಲ ಟಾರ್ಗೆಟ್ ಇದೆ ಇದಕ್ಕೆ ಈ ಪ್ರಾಡಕ್ಟಿಗೆ ಲಾಂಚ್ ಮಾಡಬೇಕು ಅಂತ ಅದರಲ್ಲಿ ನಾವು ಎಲೋವೇಟ್ ಏನು ನಮಗೆ ಗ್ರ್ಯಾಂಡ್ ಸಿಕ್ಕಿದೆ ಅದ್ರದ್ದು ಫಸ್ಟ್ ಟ್ರಾಂಚ್ ನಮ್ದು ಆಲ್ರೆಡಿ ರಿಲೀಸ್ ಆಗಿದೆ ಈಗ ಪ್ರಾಡಕ್ಟ್ ಆಲ್ರೆಡಿ ಎಂ ಬಿ ಫೇಸ್ ಒಳಗಿದೆ ಈಗ ನೆಕ್ಸ್ಟ್ ಏನು ಮಾಡ್ಬೇಕನ್ನತೀವಿ ಅದಕ್ಕೆ ಲೈವ್ ಮಾಡ್ಬೇಕನ್ನತೀವಿ ಇನ್ ಕಮಿಂಗ್ ಸಿಕ್ಸ್ ಮಂತ್ಸ್ ಸೊ ಈ ಥರ ಒಳ್ಳೇದಾಗಲಿ ಸರ್ ಆ್ಯಂಡ್ ಇವಾಗ ವೀಕ್ಷಕರಲ್ಲಿ ಯಾರಿಗಾದರೂ ಸ್ಟಾರ್ಟಪ್ ಐಡಿಯಾ ಇದ್ದರೆ ಅವರಿಗೆ ನಿಮ್ಮ ಸಲಹೆಗಳೇನು ಸೊ ಇಲ್ಲಿ ಕಲ್ಯಾಣ ಕರ್ನಾಟಕ ಸ್ಟಾರ್ಟ್ಅಪ್ಸ್ ಗಳಿಗೆ ನಾವು ಸಪೋರ್ಟಿವ್ ಆಗಿ ಒಂದು ಫೌಂಡೇಶನ್ ಇದು ಮಾಡಿದೀವಿ ಸೊ ದೀಕ್ಷಣ ಗ್ಲೋಬಲ್ ಫೌಂಡೇಶನ್ ಅಂತ ಸೊ ಆ ಫೌಂಡೇಶನ್ ಅಲ್ಲಿ ನಾವು ಎಲ್ಲಾ ಸ್ಟಾರ್ಟ್ ಅಪ್ಸ್ಗಳು ಇಕುಬೇಟ್ ಆಗಿದ್ದಾರೆ ನಮ್ಮ ಹತ್ರ ಸೊ ಎಲ್ಲಾ ಸ್ಟಾರ್ಟ್ಅಪ್ಸ್ಗಳನ್ನು ತಗೊಂಡು ನಾವು ಎಲ್ಲಾ ಸ್ಟೂಡೆಂಟ್ಸ್ ಓರಿಯೆಂಟೆಡ್ ಆಗಿರ್ಬೋದು ಮತ್ತೆ ಗಳಿಗೆ ಈಗ ಬರ್ತಕ್ಕಂಥ ಸ್ಟಾರ್ಟ್ಅಪ್ಸ್ ನರ್ಚರ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ನಮ್ಮ ಫೌಂಡೇಶನ್ ಮೇನ್ ಗೋಲ್ ಏನಿದೆ ಅಂದ್ರೆ ಉದ್ದೇಶ ಏನಿದೆ ಅಂದ್ರೆ ಸೊ ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು ಮತ್ತು ಎಂಟರ್ಪ್ರನರ್ಶಿಪ್ ರಿಲೇಟೆಡ್ ಏನು ಆ್ಯಕ್ಟಿವಿಟೀಸ್ಗಳಿದೆ ಸೊ ನಮ್ಮ ಸ್ಟಾರ್ಟಪಲ್ಲಿ ಇರ್ತಕ್ಕಂಥ ಈಕ್ವಿಪೇಟೆಡ್ ಆಗಿರ್ತಕ್ಕಂಥ ಕಂಪ್ನೀಸ್ಗಳು ಏನು ಮಾಡ್ತಾರೆ ಅಂದರೆ ಎಲ್ಲ ಸೆಕ್ಟರ್ಗಳಿಗೆ ಸಪೋರ್ಟ್ ಮಾಡ್ತಾರೆ ನಾಟ್ ಓನ್ಲಿ ಇನ್ ದ ಟೆಕ್ನಾಲಜಿ ರಿಲೇಟೆಡ್ ಆಗಿರ್ಬೋದು ಓನ್ಲಿ ಟೆಕ್ನಾಲಜಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಇಲ್ಲ ಫುಡ್ ಸೆಕ್ಟರ್ ಆಗಿರ್ಬೋದು ಮತ್ತು ಬೇರೆ ಥರ ಯಾವುದಾದ್ರೂ ಮ್ಯಾನುಫ್ಯಾಕ್ಚರಿಂಗ್ ರಿಲೇಟೆಡ್ ಆಗಿರ್ಬೋದು ಇ ವಿ ಬೈಕ್ಸ್ ರಿಲೇಟೆಡ್ ಆಗಿರ್ಬೋದು ಈ ಥರ ಇದ್ದಾಗ ನಮ್ಮ ಫೌಂಡೇಶನ್ ವತಿಯಿಂದ ಏನು ಮಾಡ್ತೀವಿ ಅಂದರೆ ಆ ಮಕ್ಕಳನ್ನು ಸ್ಟೂಡೆಂಟ್ಸ್ಗಳನ್ನು ನರ್ಚರ್ ಮಾಡಿ ನೆಕ್ಸ್ಟ್ ಸ್ಟಾರ್ಟ್ಸ್ ಪುಷ್ ಟ್ರೈನ್ ಮಾಡ್ತಾ ಇದೀವಿ ಸೊ ಸ್ಟೂಡೆಂಟ್ಸ್ ಅಥವಾ ರಿಲೇಟೆಡ್ ನಾಲೆಜ್ ಬೇಕಾಗಿತ್ತು ಅಂದ್ರೆ ನಮ್ಮ ಫೌಂಡೇಶನ್ ಯಾವಾಗಲೂ ಅವರಿಗೆ ಸಪೋರ್ಟ್ ಮಾಡುತ್ತೆ ಇಲ್ಲಿಯವರೆಗೂ ನೀವು ಸ್ಟಾರ್ಟ್ಅಪ್ ಲೋಕದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ ಎಲ್ಲರ ವತಿಯಿಂದ ನಿಮಗೆ ಧನ್ಯವಾದಗಳು ಇತ್ತೀಚಿನ ದಿನಗಳಲ್ಲಿ ಒಂದು ಹಾಡ್ ಬಂತು ದ ಸ್ಟಾರ್ಟ್ಅಪ್ ಸಾಂಗ್ ಅಂತ ಅದರಲ್ಲಿ ಒಂದು ಲೈನ್ ಇದೆ ಸ್ಟೀವ್ ಜಾಬ್ಸ್ ಹಸ್ಕೊಂಡಿದ್ರು ಲೋಕಕ್ಕೆಲ್ಲ ಆ್ಯಪಲ್ ಕೊಟ್ಟರು ಅಂತ ಇದು ಮೇಲ್ನೋಟಕ್ಕೆ ಹಾಸ್ಯಮಯ ಸಾಲೆ ಆಗಿದ್ರೂ ಕೂಡ ತ್ರಿಲಕ್ ತ್ರಿವಿಕ್ರಮ ಅವರು ಬರೆದಿರುವಂತಹ ಸಾಲಿನ ಒಳ ಅರ್ಥ ಈ ಸ್ಟಾರ್ಟ್ಅಪ್ನ ಒಡೆಯರಾದವರಿಗೆ ಸಾಕಷ್ಟು ಟೆನ್ಷನ್ ಇರುತ್ತೆ ರಿಸ್ಕ್ ಇರುತ್ತೆ ಏರುಪೇರುಗಳು ಅವರ ಜೀವನದಲ್ಲಿ ಇದ್ದೇ ಇರುತ್ತೆ ಆದ್ರೆ ಅವರು ನೀಡಿದಂತಹ ಉತ್ಪನ್ನಗಳು ಬಳಕೆದಾರರಿಗೆ ತುಂಬಾ ಉಪಯುಕ್ತವಾಗಿರುತ್ತವೆ ಮತ್ತೆ ಅವರು ಉದ್ಯೋಗವನ್ನ ಸೃಷ್ಟಿ ಮಾಡಿರ್ತಾರೆ ಅನ್ನೋದು ಅದರ ಒಳ ಅರ್ಥವಾಗಿದೆ ಈ ಎಲ್ಲ ಟೆನ್ಷನ್ಗಳು ರಿಸ್ಕ್ ಮ್ಯಾನೇಜ್ಮೆಂಟ್ ನ ಎಲ್ಲ ಕಲ್ತ್ಕೊಂಡು ನಾವು ನಮ್ಮ ಸ್ಟಾರ್ಟ್ಅಪ್ ಐಡಿಯಾವನ್ನ ಒಂದು ದೃಢ ನಿರ್ಧಾರದೊಂದಿಗೆ ಶುರು ಮಾಡೋಣ ಅಂತ ಹೇಳ್ತಾ ಇಲ್ಲಿನ ಕಾರ್ಯಕ್ರಮವನ್ನ ಮುಗಿಸ್ತೇನೆ ಧನ್ಯವಾದಗಳು ಮತ್ತೆ ಭೇಟಿಯಾಗೋಣ